ಕೆ ಅಂತ ಹೇಳಿ N K ಹಾಕಿದ್ದೀನಿ.
N K
ಒಂದು ಸ್ವಲ್ಪ ಒಂದು ಹತ್ತು ಬಕೆಟ್ ಎನ್ ಕೆ ಹಾಕಿದ್ದೀನಿ. ಒಂದು ಟಾಟಾ ಧಾನ್ಯದವ್ರದ್ದು ಒಂದು ಹತ್ತು ಬಕೆಟ್ ಹಾಕಿದ್ದೀನಿ. ಆಮೇಲೆ ಕ್ರಿಸ್ಟಲ್ ಅಂತ ಹಾಕಿದ್ದೀನಿ. ಅಲ್ಲ, ಇಪ್ಪತ್ತೆಂಟು ದಿವಸ ಆಯ್ತು. ಇನ್ನು ಹದಿನಾಲ್ಕು ದಿವಸದಿಂದ ಅದೇನೈತಿ ಕಾಳು ಆ, ಹಳದಿ ಕಲರ್ ಬಂದು ಗಟ್ಟಿ ಆಗ್ಬೇಕಲ್ಲ, ಮತ್ತೆ ಹದಿನಾಲ್ಕು ದಿವಸ ಟೋಟಲ್ ಆಯ್ತು. ಹದಿನಾಲ್ಕು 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 ಅಥವಾ ಹದಿನೈದು ಹದಿನೈದು ಹಿಡಿದ್ರಿ ನಲವತ್ತೈದು ದಿವಸ. ಮುಂಚೆ ಎಷ್ಟು? ನಲವತ್ತೈದು. ಟೋಟಲ್ ಎಷ್ಟಾಯ್ತು? ತೊಂಬತ್ತು ದಿವಸ. ತೊಂಬತ್ತು ದಿವ್ಸಕ್ಕೆ ನಿಮ್ಮ ಮೆಕ್ಕೆಜೋಳಕ್ಕೆ ಮುಗೀತು. ಅರವತ್ತು ದಿವಸ ಕ್ಲಿಯರ್ ಆಯ್ತು. ಈಗ ಅರವತ್ತು ದಿವಸದಿಂದ ಈ ಈ ಇದೇನು ಸುಂಕ ಅಂತೀವಿ ಇದಕ್ಕೆ, ನಮ್ಮ ಬಾ ಆಡು ಭಾಷೆಯಲ್ಲಿ ಸುಂಕ. ಈ ಸುಂಕ ಇದೇನು ಈ ಇದಕ್ಕೆ ಏನಂತೀವಿ, ಕೆಲವೊಂದ್ ಕಡೆ ಏನಂತಾರೆ ಇದಕ್ಕೆ ನಾವು ಮೀಸೆ ಅಂತೀವಿ ಅಥವಾ ಗುಚ್ಚ ಅಂತೀವಿ. ಈ ಈ ಇದೇ ಏನಿದೆ ಎಲ್ಲ ತೆನಿ ಎಷ್ಟು ತೆನಿ ಬಂದ್ರೆ ನಮ್ಮ ಮೂರು ಬಂದವು ನಾಲ್ಕು ಬಂದವು ಅಂತಾರಲ್ಲ, ಅದೆಲ್ಲ ಸುಳ್ಳು. ಈ ಇದು ಜುಟ್ಟು ಆದಾಗ ಇವು ಏನು ಇರ್ತದೆ ನೋಡು, ಇದು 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 ಬಿಟ್ಟಿರೋದಿಲ್ಲ. ಇದು ಇದು ಬಂದಾಗ ಹದಿನಾಲ್ಕು ದಿವಸ ಇದು ಪರಾಗಸ್ಪರ್ಶ ಐತಿ. ಹಂಗ ಇದು ಇದಕ್ಕೆ ಇದಕ್ಕೆ ಟಚ್ ಇರ್ತ. ಇದು ಇಲ್ಲ, ಇದು ಬೆಳೆ ಇಲ್ಲ, ಇದು ಇಲ್ಲ, ಇದಕ್ಕೆ ಏನು ಆಗೋದೇ ಇಲ್ಲ. ಇದು ಜುಟ್ಟ ಬರ್ಲಿಲ್ಲ ಅಂದ್ರೆ ಇದು ಕಾಳು ಕಟ್ಟೋದಿಲ್ಲ. ಹ್ಮ್ ಇದು ಇದು ಹನ್ನೆರಡು ದಿವಸ ಇದು ಬರೋದ್ರಾಗ ಆಯುಷ್ಯ. ಇದಕ್ಕೆ ಇದು ಏನೈತೆ ಆಲ್ರೆಡಿ ತನ್ನ ಕಾಳು ಕಟ್ಟಿರ್ತದೆ. ಅಂದ್ರೆ ಅವ ಈ- ಇದಕ್ಕೆ ಇದಕ್ಕೆ ಇದೈತಿ. ಇದು ಗಂಡ ಹೆಂಡತಿ ಅಂತ ಇದಕ್ಕೆ ಇದು ಗಂಡ ಇದು ಹೆಂಡತಿ. ಇದು ಇದ್ರ ಸುಂಕ ಇದ್ರ ಮೇಲೆ ಬೀಳ್ಬೇಕು. ಬಿದ್ದು ಇದು ಇದು ಹದಿನಾಲ್ಕು ದಿವಸ ಇದು ಕ್ರಿಯೆ ಐತಿ. ಈ ಹದಿನಾಲ್ಕು ದಿವಸ ಕ್ರಿಯೆ ಮುಗಿದ್ಮೇಲೆ ಇದ್ರದ್ದು ಏನಿಲ್ಲ ಕೆಲಸ. ಅವಾಗ ಹೇಳ್ತಾರೆ ಕೆಲವೊಂದು ಸೈಂಟಿಸ್ಟ್ಗಳು ಏನಂತಾರೆ, ಇಲ್ಲ ಇದನ್ನ ಕಟ್ ಮಾಡ್ರಿ, ಇದು ಮತ್ತೆ ಇಳುವರಿ ಜಾಸ್ತಿ ಆಗುತ್ತೆ ಅಂತ. ಉದ್ದೇಶ ಇಷ್ಟೇ, ಇದ್ರದ್ದು ಏನೋ ಅವಶ್ಯಕತೆ ಇಲ್ಲ, ನೀವು ಕಟ್ ಮಾಡಿ ದನಕ್ಕೆ ಯೂಸ್ ಮಾಡ್ಬೋದು ಅಥವಾ ಕಟ್ ಮಾಡಿ ಅಲ್ಲೇ ಬಿಡ್ಬೋದು. ಆಮೇಲೆ ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಪೊಟ್ಯಾಶಿ ನೀವು ಈಗ ಮಿಕ್ಸಿಂಗ್ ಸಿಗ್ತಾವೆ, ಇಪ್ಪತ್ತು ಹದಿನಾರು ಹಿಂಗೆಲ್ಲ ಮಿಕ್ಸರ್ ಇದು ಸಿಗ್ತಾವೆ. ಅವ್ನು ಎರಡು ಚೀಲ ಒಂದು ಎಕರೆಗೆ ಹಾಕ್ರಿ. ಆಮೇಲೆ ಅದ್ರ ಜೊತೆ ಜಿಂಕ್ನ ಹಾಕ್ರಿ. ಯಾಕಂದ್ರೆ ನಮ್ಮಲ್ಲಿ ಪೊಟ್ಯಾಶ್ ಕಡಿಮೆ ಇದೆ, ಆಮೇಲೆ ಜಿಂಕಿನ ಪ್ರಮಾಣ ಕಡಿಮೆ ಇದೆ. ಇದರಿಂದ ಇವನು ಜಾಸ್ತಿ ಯೂಸ್ ಮಾಡೋದ್ರಿಂದ ನಿಮ್ಮ ಭೂಮಿಯಲ್ಲಿ ಇದಾಗುತ್ತೆ. ಆಮೇಲೆ ಈಗ ಸರ್ಕಾರ ನಮಗೆ ಬಹಳ ಸವಲತ್ತು ಕೊಟ್ಟಿದ್ದಾರೆ. ಮಣ್ಣನ್ನು ಪರೀಕ್ಷೆ ಮಾಡಿ, ಬೇಸಿಗೆ ಟೈಮ್ದಲ್ಲಿ ಆರಾಮ್ ಇರ್ತೀರಿ. ಒಂದು ಇಪ್ಪತ್ತೇಳು ರೂಪಾಯಿ ಇದೆ ಗೌರ್ಮೆಂಟ್ ಇದು, ಐವತ್ತು ರೂಪಾಯಿ ನೀವು ಬೇಸಿಗೆ ಟೈಮ್ದಾಗ ಮಣ್ಣು ಪರೀಕ್ಷೆ ಮಾಡಿ ನಿಮ್ಮಂಥವ್ರ ಸಲಹೆ ಕೇಳಿ ಅಥವಾ ನಮ್ಮನ್ನು ಕೇಳಿ ಮಣ್ಣು ಬ- ಹೆಂಗ ಅದು ವಿಧಾನ ತಗೊಂಡೋಗಿಲ್ಲ ಕೊಪ್ಪಳದಲ್ಲೇ ಇದೆ. ಐವತ್ತು ರೂಪಾಯಿಗೆ ನೀವು ಮಣ್ಣು ಪರೀಕ್ಷೆ ಮಾಡಿದ್ರೆ ನಿಮ್ಮ ಭೂಮಿಯಲ್ಲಿ ಏನಿಲ್ಲ ಏನೈತೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ನೀವು ಫಾಲೋ ಮಾಡಿದ್ರೆ ಇನ್ನೂ ನಾವಲ್ಲ ನಮ್ಗಿಂತ ಹತ್ತು ಪಟ್ಟು ನೀವು ಬೆಳಿಬೋದು.
AGRIBRAND YouTube ಚಾನಲ್ಗೆ ಸ್ವಾಗತ. ಇದು ನಮ್ಮ ಆ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವಂಥ ಬೆಳೆ ಅಂದ್ರೆ ಮೆಕ್ಕೆಜೋಳ ಬೆಳೆ. ಅದಕ್ಕೆ ಅದು ಬೀಜ ಹಾಕೋಲಿಂದ ಹಿಡಿದು ಯಾವ ಥರ ನಿರ್ವಹಣೆ ಮಾಡಿದ್ರೆ ನಮ್ಗೆ ಯಾವ ಥರ ಲಾಭ ಆಗುತ್ತೆ, ಮತ್ತು ನಾವು ಮಾಡೋ ಪ್ರಯತ್ನಕ್ಕೆ ಯಾವ ಥರ ಸಕ್ಸಸ್ ಸಿಗುತ್ತೆ ಅಂತೇಳಿ ನಮ್ಮ ರೈತರ ಜೊತೆ ಮಾತಾಡ್ಕೊಂತ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನಾನು ನಿಮ್ಮ ಸುರೇಶ್ ಸಜ್ಜನ್ ಅಂತ ಹೇಳಿ, ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಉಪ್ಪಿನಬೆಟಗೇರಿ ಗ್ರಾಮದವನು. ಈ ಹಿಂದೆ ನಮ್ಮ ಸ್ನೇಹಿತನ ಹಲವಾರು ವಿಡಿಯೋದಲ್ಲಿ ನಾನು ನಿಮ್ಮ ಭಾಗವಹಿಸಿದ್ದೆ. ಎಲ್ಲದೂ ನೀವು ವೀಕ್ಷಣೆ ಮಾಡಿದ್ದೀರಿ, ಚೆನ್ನಾಗಿ ಅನುಕರಣೆ ಮಾಡಿದ್ದೀರಿ. ನಾನು ನಿಮ್ಮ ಅನುಕರಣೆ ಮಾಡಿ ನೋಡಿ ಇನ್ನೂ ನಾನು ಹೆಚ್ಚಿಗೆ ಇನ್ನೂ ಮಾಡ್ಬೇಕಂತ ಇನ್ನೂ ನನಗೆ ಉತ್ಸಾಹ ಜಾಸ್ತಿ ಆಗಿದೆ. ಆ ರೀತಿಯಾಗಿ ನಾನು ಆ ಉತ್ಸಾಹದ ಜೊತೆ ಈಗ ಹಾರ್ಟಿಕಲ್ಚರ್ಗೆ ನಾನು ದಾಳಂಬ್ರಿ ಹಾಕಿದ್ದೀನಿ. ಈಗ ನಮ್ಮ ಸ್ನೇಹಿತ ಅಂದ ಇಲ್ಲ ಮೆಕ್ಕೆಜೋಳ ಬಗ್ಗೆ ರೈತರಿಗೆ ಬಹಳ ಮಾಹಿತಿ ಕೇಳ್ತಾ ಇದ್ದಾರೆ, ನೀನು ಒಂದಿಷ್ಟು ವಿಡಿಯೋ ಮಾಡ್ಕೊಡು ಅಂತ ಹೇಳಿದ್ರೆ. ಆ ಸಂಬಂಧ ಈಗಾಗಲೇ ನಮ್ದು ನಮ್ಮಲ್ಲಿ ಇವತ್ತು ಈ ವರ್ಷ ನಮ್ಮ ಬಟಗೇರಿ ಗ್ರಾಮದಲ್ಲಿ ಸುವರ್ಣಯುಗ ಅಂತ ಹೇಳ್ಬೋದು. ನಾವು ಬಹಳ ವರ್ಷದ ನಂತರ ನಾನು ಐವತ್ತು ವರ್ಷದ ಇದರಲ್ಲಿ ಹೆಚ್ಚು ಒಳ್ಳೆ ಬೆಳೆ ನಾನು ನೋಡ್ತಾ ಇರೋದು ನಮ್ಮೂರಲ್ಲಿ ಏನೋ ಒಂದು ದೇವರ ಅನುಗ್ರಹದಿಂದ ಒಳ್ಳೆ ಚೆನ್ನಾಗಿ ಮಳೆ ಆಗಿದೆ, ಎಲ್ಲರ ಬೆಳೆನೂ ಚೆನ್ನಾಗಿದೆ. ಹಲವಾರು ಕಂಪನಿಗಳು ಹಾಕಿದ್ದಾರೆ. ನಾನು ಹಾಕಿದ ಬೆಳೆ ಇದೇನಿದೆ ಅಲ್ಲ, ಇದು ಎನ್ ಕೆ ಅಂತ ಹೇಳಿ ಎನ್ ಕೆ ಹಾಕಿದ್ದೀನಿ.
ಎನ್ ಕೆ
ಒಂದು ಸ್ವಲ್ಪ ಒಂದು ಹತ್ತು ಪ್ಯಾಕೆಟ್ ಎನ್ ಕೆ ಹಾಕಿದ್ದೀನಿ. ಒಂದು ಟಾಟಾ ಧಾನ್ಯದವ್ರದ್ದು ಒಂದು ಹತ್ತು ಪ್ಯಾಕೆಟ್ ಹಾಕಿದ್ದೀನಿ. ಆಮೇಲೆ ಕ್ರಿಸ್ಟಲ್ ಅಂತ ಹಾಕಿದ್ದೀನಿ. ಹಲವಾರು ರೈತರು ಡಿಕಾಲ್ ಬೇಕಿದ್ದಾರೆ. ಆಮೇಲೆ ಅವ್ರವ್ರ ರಾಶಿ, ಆಮೇಲೆ ಕಾವೇರಿ, ಆಮೇಲೆ ಅಡ್ವಾಂಟ, ಭಾಳ ಜನ ಎಲ್ಲಾ ರೈತರು ಹೋಗಿ ನಮ್ಮಲ್ಲಿ ಈ ಸಲ ಏನಾಗಿದೆ ಅಂದ್ರೆ ವಿಶೇಷತೆ ಏನಂದ್ರೆ ಯಾರು ಬಯಲು ಸೀಮೆ ಅಂತಾನೇ ಇಲ್ಲ, ನೀರಾವರಿ ಅಂತಾನೇ ಇಲ್ಲ. ಯಾಕಂದ್ರೆ ಚೆನ್ನಾಗಿ ಮಳೆ ಆಗಿದೆ ಈ ವರ್ಷ. ಹಂಗಾಗಿ ಎಲ್ಲರೂ ಬೆಳೆ ಚೆನ್ನಾಗಿದಾವು. ಒಳ್ಳೆ ರೀತಿಯಾಗಿ ದುರ್ಗಾದೇವಿ ಎಲ್ಲರಿಗೂ ಒಂದ್ ಸ್ವಲ್ಪ ಒಳ್ಳೆ ರೀತಿಯಾಗಿ ಇನ್ನೂ ಬೆಳೀಲಿ. ನಮಗೆ ನನಗೆ ಇನ್ನೊಂದು ಖುಷಿ ಏನಪ್ಪಾ ಅಂದ್ರೆ ನಮ್ಮ ಯುವಕರು ಈ ಸಲ ಬಹಳ ಜನ ಉತ್ಸಾಹದಿಂದ ಕೃಷಿಯಲ್ಲಿ ತೊಡಗಿದ್ದಾರೆ.
ತೊಡಗ್ಯಾರ.
ಅದಕ್ಕೆ ನನಗೆ ಬಹಳ ಖುಷಿ ಐತಿ. ಎಲ್ಲಾ ಇದ್ರೆ ಹ್ಮ್
ಈಗ ಯುವಕರಿಗೆ ಆ, ಬಿತ್ತನೆಯಿಂದ ಹಿಡಿದು ಯಾವ ತರ ರೆಡಿ ಆಗ್ಬೇಕು?
ಎಲ್ಲಾ ರೈತರಿಗೂ ಚೆನ್ನಾಗಿ ಗೊತ್ತಿದೆ. ಬಟ್ ನಾವೇನಪ್ಪ ಸ್ವಲ್ಪ ಅದು ಸ್ವಲ್ಪ ಮೆಥಡ್ ಚೇಂಜ್ ಮಾಡ್ಕೊಂಡ್ರೆ ಇನ್ನೂ ಅವರು ಚೆನ್ನಾಗಿ ಬೆಳಿಬೋದು.
ಹ್ಮ್
ಈ ನೋಡಿ ಬ್ರದರ್ಸ್, ಎಲ್ಲ ರೈತರಿಗೆ ನನ್ನ ಶುಭಾಶಯ ಏನಪ್ಪಾ ಅಂದ್ರೆ ಚೆನ್ನಾಗಿ ಮಾಡ್ಬೇಕಂತ ಅಂದ್ರೆ ಮ- ಭೂಮಿಯನ್ನ ಮೊದ್ಲು ಹದ ಹದ ಮಾಡ್ಕೊಳ್ರಿ. ಜಾಸ್ತಿ ಬೆಳೆ ಬಂದ ಬಂದು ಇಪ್ಪತ್ತು ದಿವಸ ನಲ್ವತ್ತು ದಿವಸಕ್ಕೆ ಯೂರಿಯಾ ಸಿಂಪಡಣೆ ಮಾಡೋಕ್ಕಿಂತ ಮುಂಚೆ ನಾವು ಭೂಮಿನ ಮು- ಮುಂಚೆ ಫಲವತ್ತತೆಯಾಗಿ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಮುಂಚೆ ಯೂರಿಯಾ ಕೊಡೋದ್ರಿಂದ ಏನಾಗುತ್ತೆ, ಬೆಳೆಗೆ ಜಾಸ್ತಿ ಕಾಣುತ್ತೆ, ಈಲ್ಡ್ ಬರೋದಿಲ್ಲ. ಅದಕ್ಕೆ ನೀವೇ ಹೇಳೋದು ಭೂಮಿ ಚೆನ್ನಾಗಿ ಫಸ್ಟ್ ಹದಗೊಳಿಸ್ರಿ. ಅದಕ್ಕೆ ನಿಮ್ಗೆ ಸಾಧ್ಯ ಆದ್ರೆ ನಿಮ್ಗೆ ಕೊಟ್ಟಿಗೆ ಗೊಬ್ಬರ ಇದೆ, ಕೊಟ್ಟಿಗೆ ಗೊಬ್ಬರ ಹಾಕ್ರಿ. ಆಮೇಲೆ ಸರ್ಕಾರಿ ಗೊಬ್ಬರನ ಮುಂಚೆನ ಡಿ ಎ ಪಿ ಪೊಟ್ಯಾಶ್ ಅದನ್ನ ಮುಂಚೆ ನೀವು ಎಕರೆಗೆ ಎರಡಕ್ಕೆ ಒಂದೂವರೆ ಕ್ವಿಂಟಲ್ ತನಕ ಹಾಕ್ಬೋದು, ಏನು ತೊಂದ್ರೆ ಇಲ್ಲ. ನೀರಾವರಿ ಬಯಲು ಸೀಮೆ ಏನಾದ್ರೆ ಏನೈತಿ, ಒಂದ್ ಚೀಲ ಹಾಕಿದ್ರೆ ನಡೀತೈತಿ. ಒಂದ್ ಚೀಲ ಕನಿಷ್ಠ ಬೇಕೇ ಬೇಕು ಅದಕ್ಕೆ. ಯಾಕಂದ್ರೆ ಇದು ಮೆಕ್ಕೆಜೋಳ ಅಂದ್ರೆ ಒಂದ್ಸಲ ಕಬ್ಬಿದಂತ ಇದು.
ಹ್ಮ್.
ಇದು ಕಬ್ಬಿನ ಹೊರತು ಏನ್ ಬೇರೆ ಇಲ್ಲ. ಬೇಕಾ ನೀವು ಅಬ್ಸರ್ವ್ ಮಾಡ್ರಿ, ಕಬ್ಬಿಗೆ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ ಈ ವರ್ಷ ನಮ್ಮಲ್ಲಿ. ಯಾಕಂದ್ರೆ ಏಳು ಫೀಟ್ ಬೆಳೆದ ಕಬ್ಬಿನ ಇಷ್ಟೇ ಬೆಳೆದಿರುತ್ತೆ, ಏಳು ಎಂಟು ಫೀಟ್ ಬೆಳೆದು ಅವ್ರ ರೈತರು ಇನ್ನೂ ಜಾಸ್ತಿನೂ ಬೆಳೆದಿರ್ಬೋದು.
ಹ್ಮ್.
ನಾನ್ ನೋಡಕ್ಕಲ್ಲಿ ಇಷ್ಟೇ ಹೈಟ್ ಬೆಳೆದ ಬಂದ್ರೆ ಕಬ್ಬೆ ಬೆಳೆದಿರುತ್ತೆ.
ಹ್ಮ್.
ಕಬ್ಬಿಗೆ ಎಷ್ಟು ಪ್ರಮಾಣದಲ್ಲಿ ಸತು ಬೇಕು, ಇದು ಅಷ್ಟೇ ಬೇಕು. ಅದಕ್ಕೆ ನೀವೇನೈತಲ್ಲ ಮುಂಚೆ ಭೂಮಿನ ಹದ ಮಾಡ್ಬೇಕಾದ್ರೆ ನೀವು ಜಾಸ್ತಿ ಫಲವತ್ತತೆ ಮಾಡಿ. ಅಂದ್ರೆ ಮೆಕ್ಕೆಜೋಳ ಒಳ್ಳೆ ಇಳುವರಿ ಬರಕ್ ನೀವು ಏನಾರ ಅನ್ಕೊಂಡ್ರಿ ಇಪ್ಪತ್ತೈದು ಕ್ವಿಂಟಲ್ ಅಥವಾ ಮೂವತ್ತು ಕ್ವಿಂಟಲ್ ನಲವತ್ತರ ತನಕ ಬರ್ಬೋದು.
ಹ್ಮ್.
ಆದ್ರೆ ಭೂಮಿ ಆ ಥರ ಬ- ಭೂಮಿ ಫಲವತ್ತತೆ ಮಾಡಿದ್ರೆ ಬರ್ತಾ, ಯೂರಿಯಾ ಹಾಕಿದ್ರೆ ಬರ್ತಾ, ಮೇ- ಮೇಲೆ ಗೊಬ್ಬರ ಏನು ಬೇಡ. ಫಸ್ಟ್ ಏನ್ ಮಾಡಬೇಕು, ಒಂದು ಎನ್ ಕೆ ಅಂತ ಹೇಳಿ ಎನ್ ಕೆ ಹಾಕಿದ್ದೀನಿ.
ಎನ್ ಕೆ
ಒಂದು ಸ್ವಲ್ಪ ಒಂದು ಹತ್ತು ಪ್ಯಾಕೆಟ್ ಎನ್ ಕೆ ಹಾಕಿದ್ದೀನಿ. ಒಂದು ಟಾಟಾ ಧಾನ್ಯದವ್ರದ್ದು ಒಂದು ಹತ್ತು ಪ್ಯಾಕೆಟ್ ಹಾಕಿದ್ದೀನಿ. ಆಮೇಲೆ ಕ್ರಿಸ್ಟಲ್ ಅಂತ ಹಾಕಿದ್ದೀನಿ. ಹಲವು ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಪೊಟ್ಯಾಶ್. ನೀವು ಇಲ್ಕ್ರ ಈಗ ಮಿಕ್ಸಿಂಗ್ ಸಿಗ್ತಾವು, ಇಪ್ಪತ್ತು ಹದಿನಾರು ಹಿಂಗೆಲ್ಲ ಮಿಕ್ಸರ್ ಇದು ಸಿಗ್ತಾವೆ.
ಹ್ಮ್.
ಅವ್ರು ಎರಡೆರಡು ಚೀಲ ಒಂದು ಎಕರೆಗೆ ಹಾಕ್ರಿ. ಆಮೇಲೆ ಅದ್ರ ಜೊತೆ ಜಿಂಕ್ನ ಹಾಕ್ರಿ. ಯಾಕಂದ್ರೆ ನಮ್ಮಲ್ಲಿ ಪೊಟ್ಯಾಶ್ ಕಡಿಮೆ ಇದೆ, ಆಮೇಲೆ ಜಿಂಕಿನ ಪ್ರಮಾಣ ಕಡಿಮೆ ಇದೆ. ಇದನ್ನಂತ ಇವನು ಜಾಸ್ತಿ ಯೂಸ್ ಮಾಡೋದ್ರಿಂದ ನಿಮ್ಮ ಭೂಮಿಯಲ್ಲಿ ಇದಾಗುತ್ತೆ. ಆಮೇಲೆ ಈಗ ಸರ್ಕಾರ ನಮಗೆ ಬಹಳ ಸವಲತ್ತು ಕೊಟ್ಟಿದ್ದಾರೆ. ಮಣ್ಣನ್ನು ಪರೀಕ್ಷೆ ಮಾಡಿ, ಬೇಸಿಗೆ ಟೈಮ್ದಲ್ಲಿ ಆರಾಮ್ ಇರ್ತೀರಿ. ಒಂದು ಇಪ್ಪತ್ತೇಳು ರೂಪಾಯಿ ಇದೆ ಗೌರ್ಮೆಂಟ್ ಇದು. ಐವತ್ತು ರೂಪಾಯಿ ನೀವು ಬೇಸಿಗೆ ಟೈಮ್ದಾಗ ಮಣ್ಣು ಪರೀಕ್ಷೆ ಮಾಡಿ ನಿಮ್ಮಂಥವ್ರ ಸಲಹೆ ಕೇಳಿ ಅಥವಾ ನಮ್ಮನ್ನು ಕೇಳಿ ಮಣ್ಣು ಬ- ಹೆಂಗ ಅದು ವಿಧಾನ ತಗೊಂಡೋಗಿಲ್ಲ ಕೊಪ್ಪಳದಲ್ಲೇ ಇದೆ. ಐವತ್ತು ರೂಪಾಯಿಗೆ ನೀವು ಮಣ್ಣು ಪರೀಕ್ಷೆ ಮಾಡಿದ್ರೆ ನಿಮ್ಮ ಭೂಮಿಯಲ್ಲಿ ಏನಿಲ್ಲ ಏನೈತೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ನೀವು ಫಾಲೋ ಮಾಡಿದ್ರೆ ಇನ್ನೂ ನಾವಲ್ಲ ನಮ್ಗಿಂತ ಹತ್ತು ಪಟ್ಟು ನೀವು ಬೆಳಿಬೋದು.
ಮಣ್ಣು ಪರೀಕ್ಷೆ ಕಡ್ಡಾಯ ಮಾಡಿ, ವರ್ಷ ವರ್ಷ ಮಾಡ್ರಿ. ನಿಮ್ಮ ಫ್ರೀ ಆಗಿನೇ ಇದೆ. ಆಮೇಲೆ ದುಡ್ಡು ಕೊಟ್ಟರೆ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿದಾಗ ಮಣ್ಣಿನ ಪರೀಕ್ಷೆ ಮಾಡ್ತಾರ. ಎಲ್ಲ ಗೌರ್ಮೆಂಟ್ ಸವಲತ್ತು ನಾವು ಕೇಳಲಾರ್ದ ಅವ್ರು ಏನೂ ಮಾಡಿಕೊಡೋದಿಲ್ಲ. ನೀವು ಕೇಳ್ರಿ ಬೇಕಾದ್ರೆ ನಿಮ್ಗೆ ಮೂವತ್ತು ರೂಪಾಯಿಗೆ ನಿಮ್ಮ ಮನೆಗೆ ಬಂದು ಅವ್ರು ಇನ್ನೂ ಕೊಡ್ತಾರೆ. ದಯವಿಟ್ಟು ಮುಂದಿನ ವರ್ಷ, ಈ ವರ್ಷ ಆಗ್ಬಿಟ್ಟಿದೆ ಎಲ್ಲ, ಈಗ ಆಲ್ರೆಡಿ ಈಗೆಲ್ಲ ಬೆಳೆದು ಬೆಳೆದು ಬಿಟ್ಟಿವಿ. ನೀವು ಇನ್ನೂ ತಂತ್ರಜ್ಞಾನ ಬಳಸಬೇಕು. ಯಾಕಂದ್ರೆ ಸರ್ಕಾರ ನಾವು ಬರೀ ಸವಲತ್ತು ಅಷ್ಟೇ ಕೇಳೋದಲ್ಲ, ಅವ್ರು ಸಹಾಯ ಮಾಡೋಂಥ ಕೆಲಸನೇ ಐತೆ ಅವ್ರದ್ದು. ಮಣ್ಣು ಪರೀಕ್ಷೆ ಮಾಡಿಸಿ ಹೇಳ್ರಿ, ಮಣ್ಣು ಪರೀಕ್ಷೆ ಮಾಡಿ ಏನು ಕೊರತೆ ಇದೆ ನಿಮ್ಮ ಭೂಮಿಗೆ. ನನ್ನ ಹೊಲ ಈಗ ಎಲ್ಲ ಯಾವ್ದು ಜಾಸ್ತಿ ಐತೆ ಅನ್ನೋದು ಗೊತ್ತಿಲ್ಲ. ಪಕ್ಕದ ಹೊಲದಾಗ ಒಂದು ಇನ್ನೂ ಡಿ ಎಫ್ ಜಾಸ್ತಿ ಇರ್ಬೋದು, ಪೊಟ್ಯಾಶ್ ಜಾಸ್ತಿ ಇರ್ಬೋದು. ಹಂಗಾಗಿ ನನ್ನಲ್ಲಿ ನಾ ಮಣ್ಣು ಪರೀಕ್ಷೆ ಮಾಡಿದಾಗ ಪೊಟ್ಯಾಶ್ ಅಂಶ ಭಾಳ ಕಡಿಮೆ ಐತೆ ಅಂತ ಹೇಳಿದ್ರು. ಹಂಗಾಗಿ ನಾನು ಹೆಚ್ಚು ಪೊಟ್ಯಾಶ್ ಯೂಸ್ ಮಾಡೀನಿ ಈ ಸಲ. ಆಮೇಲೆ ಹ್ಯೂಮಿಕ್ ಆಸಿಡ್ ಯೂಸ್ ಮಾಡಿದ್ದೀನಿ.
ಈಗ ಮೂಲ ಗೊಬ್ಬರ ಏನೇನು ಬಳಸಿ?
ನಾನು ಮೂಲ ಗೊಬ್ಬರ D A P, potash, zinc ಹಾಕಿದ್ದೆ.
ಹ್ಞೂ
ಎಕರೆಗೆ ಕನಿಷ್ಠ ಐದು ಕೆ ಜಿ ಜಿಂಕ್, ಐವತ್ತು ಕೆ ಜಿ ಪೊಟ್ಯಾಶ್, ಐವತ್ತು K G D A P ಮೂಲ ಗೊಬ್ಬರ ಹಾಕಿ, ನಮ್ಮಲ್ಲಿ ಹೊಸ ಏನು ಜರಿ ಹುಳ ಅದು ಬರ್ತಂದ್ರೆ ಅವು ಇವು ಹಾಕ್ಬೇಕು.
ಜಿಂಕ್. D A P. ಹ್ಞೂ
ಪೊಲಾಟ ಪೊಲಾಟ ಅಂತಂದು ಅವು ಇರ್ತಾವು ಗುಳಿಗೆ, ಅದ್ರ ಜೊತೆ ಹಾಕಿ ಅದನ್ನ ಹಾಕಿ ಸಾಲಿಂದ ಸಾಲಿಗೆ ನಾವು ಇಪ್ಪತ್ತು ಇಂಚು ಮಾಡಿದ್ವಿ.
ಸಾಲಿನ ಸಾಲು ಇಪ್ಪತ್ತು ಇಂಚ್ ಇಪ್ಪತ್ತು ಇಂಚ್.
ಈ ಸಾಲಿಂದ ಈ ಸಾಲಿಗೆ ಇಪ್ಪತ್ತು ಇಂಚು ಇದೆ. ಹ್ಮ್ ಒಬ್ಬೊಬ್ರು ಹದಿನೆಂಟು ಇಂಚು ಮಾಡಿ, ಹದಿನೆಂಟು ಇಂಚು ಅಷ್ಟು ಯೋಗ್ಯ ಅಲ್ಲ.
ಹ್ಞೂ ಹ್ಞೂ
ಇಪ್ಪತ್ತು ಇಂಚು ಮಾಡಿದ್ರೆ ಇಷ್ಟು ಎಲ್ಲ ಇದು ಒಳಗಡೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ.
ಹೌದು, ಚಾನ್ಸೇ ಇಲ್ಲ.
ಅದಕ್ಕೆ ಇಪ್ಪತ್ತು ಇಂಚು ಮಾಡ್ಬೇಕು. ನಾವೇನ್ ಮಾಡಿದ್ವಿ, ಯಾವುದೇ ದಯವಿಟ್ಟು ಈಗೇನಿದೆ ಲೇಬರ್ ಏನೈತಿ, ನಾವು ಲೇಬರ್ನ ಆರೋಪ ಮಾಡ್ತಾ ಇಲ್ಲ. ದಯವಿಟ್ಟು ಏನೈತಿ, ಈ ಬೀಜ ಎಲ್ಲವೂ ಹೈಬ್ರಿಡ್ ವೆರೈಟಿ, ಆಳವಾಗಿ ಬೀಜ ಬಿದ್ರ ದಯವಿಟ್ಟು ಹುಟ್ಟೋದೇ ಇಲ್ಲ.
ಹ್ಞೂ
ಯಾವ ಸ್ಟ್ರಾಂಗ್ ಅದಾವ ಹುಟ್ಟತಾವು. ಆಮೇಲೆ ವೀಕ್ ಇದ್ದಂತ ಸಣ್ಣ ಬೀಜಗಳು ಹುಟ್ಟೋದಿಲ್ಲ. ನಾವೇನಂತೀವಿ, ಇಲ್ಲ ಬೀಜ ಸರಿ ಇಲ್ಲ, ಕಂಪ್ನಿ ಬೀಜ ಸರಿ ಇಲ್ಲ, ಅದೇ ಬೀಜ ಇಲ್ಲ. ಆಳವಾಗಿ ಬೀಜ ಐದು ಇಂಚ್ಕಿಂತ ಮೇಲೆ ಬಿತ್ತಂದ್ರ ಯಾವುದೇ ಕಾರಣಕ್ಕೆ ಬೀಜ ಹುಟ್ಟೋದಿಲ್ಲ. ದಯವಿಟ್ಟು ನೀವೇನ್ ಮಾಡಬೇಕು, ಸಾಧ್ಯ ಆದಷ್ಟು ಒಳ್ಳೆ ಕೂರ್ಗಿ ನೋಡ್ರಿ. ಈ ನಡುಕಟ್ಟಿನ ಕೂರ್ಗಿಯಲ್ಲಿ ಯಾವ ಕೂರ್ಗಿಲಿಂದ ಸಾಧ್ಯ ಆದಷ್ಟು ನಾಲ್ಕೇ ಬಳ್ಳಿ ಇರ್ಬೇಕು ಬೀಜ, ನಾಲ್ಕರಿಂದ ಐದು ಬಳ್ಳಿಗೆ ಬೀಜ ಬಳ್ಳಿ.
ಹ್ಞೂ ಹ್ಞೂ
ನಿಮ್ಮ ಬೀಜ ಏನಾದ್ರೆ ನೈಂಟಿ ಪರ್ಸೆಂಟ್ ಬೀಜ ಹುಟ್ಟುತ್ತೆ.
ಹ್ಞೂ
ನೀವು ಅದೇ ರೆಂಟಿಲ್ಲ ಆಳವಾಗಿ ಇಳಿಸಿ ಬಿಡ್ತೀರಿ. ಟ್ಯಾಕ್ಟ್ರಿಯರಿಗೆ ಡ್ರೈವರ್ ಯಾರು ಇರ್ತಾರೋ ಗೊತ್ತಿಲ್ಲ, ಆಳವಾಗಿ ಇಳಿಸ್ತಾರೆ ಬೀಜ ಒಂದು ಸೆವೆಂಟಿ ಪರ್ಸೆಂಟ್ ಹುಟ್ಟಿ ಬಿಡುತ್ತೆ.
ಹ್ಞೂ
ಬೀಜದ ಸಂಖ್ಯೆ ಕಡಿಮೆ ಆಗುತ್ತೆ ಎಕರೆಗೆ. ಎಷ್ಟು ಪ್ರಮಾಣ ಹುಟ್ಟಬೇಕಾದ್ರೆ ಹುಟ್ಟೋದಿಲ್ಲ. ಆಮೇಲೆ ಈ ಲೇಬರ್ ಏನ್ ಮಾಡ್ತಾರೆ, ಬೀಜನ ಸಾಲಲ್ಲಿ ಹಾಕ್ಬೇಕಾದ್ರೆ ಒಂದ್ ಈ ಕಡೆ ಈ ಕಡೆ ಈ ಕಡೆ ಹಾಕಿಬಿಡ್ತಾರೆ.
ಹೌದು.
ಗಾಳಿ ಇರ್ತೈತಿ ಜಾಸ್ತಿ, ನಾವು ಹಾಕೋ ಟೈಮ್ದಾಗ ಆಷಾಢ ಗಾಳಿ ಇರ್ತೈತಿ, ಬೀಜ ಏನಾಗುತ್ತೆ ತೇಲಾಗಿ ಬಿಡುತ್ತೆ ಆ ಕಡೆ ಈ ಕಡೆ.
ಹ್ಞೂ ಆಷಾಢಕ್ಕೆ ಹ್ಞೂ
ಅದೇನಾಗುತ್ತ, ಮಧ್ಯದಲ್ಲಿ ಬೀಜ ಬೀಳೋದಿಲ್ಲ. ಆ ಮಧ್ಯದಲ್ಲಿ ಬೀಳ್ಬೇಕಂತ ಅಂದ್ರೆ ಏನೈತಿ, ಒಳ್ಳೆ ಆಳಿದ್ರೆ ನೀವು ಹಚ್ಚಿರಿ, ನಾವು ಅದೇನ್ ಬೇಡಲ್ಲ, ಅದು ಒಳ್ಳೆ ಕೂರಿ ಬಿತ್ತ ಅಂತ ಮೆಥಡೇ. ಆದ್ರೆ ನಾನೇನು ನಮ್ಮ ಕೂ ಬೀಜ ಎಲ್ಲಿ ಸಾಲು ಹೊಡೆದಿರ್ತೀವಿ, ಕೂರಿಗೆ ಸಾಲಲ್ಲಿ ಬೀಜ ಬಿತ್ತಂದ್ರೆ ಒಳ್ಳೆ ಬೆಳೆ ಬರಕ್ ಸಾಧ್ಯ. ಆಮೇಲೆ ಸಂಖ್ಯೆ ಉಳ್ಸಕ್ ಸಾಧ್ಯ. ನಾವು ಸಂಖ್ಯೆನ ಕಾಪಾಡಕ್ಕಾಗ್ಲಾರ್ದ ಇಳುವರಿ ಹೆಂಗ್ ಸಾಧ್ಯ ಐತೆ ಈಗ?
ಇಳುವರಿ ಹೆಂಗೆ ತಗೋ
ಅದಕ್ಕೆ ಮೊದ್ಲು ನೀವು ಸಂಖ್ಯೆ ಕಾಪಾಡ್ಬೇಕಂದ್ರೆ ಎಕರೆ ಕನಿಷ್ಠ ಅಂದ್ರೆ ಏಳು ಕೆಜಿ ಹೋಗ್ಬೇಕು, ಏಳರಿಂದ ಎಂಟು ಕೆಜಿ ತನಕ ಹಾಕ್ರಿ, ತೊಂದ್ರೆ ಇಲ್ಲ.
ಹ್ಞೂ
ಎಂಟು ಕೆಜಿ ಬೀಜ ಹೋತಂದ್ರ ನೀವೇನ್ ಮಾಡಬೇಕು, ಸಾಲಿಂದ ಸಾಲಿಗೆ ಇಪ್ಪತ್ತು ಇಂಚು, ಬೀಜದಿಂದ ಬೀಜಕ್ಕೆ ಎಂಟು ಇಂಚು ಬೀಳುತ್ತೆ, ಅಥವಾ ಒಂದು ಗೇಣಿ ಒಂದು ಅಥವಾ ಇದಕ್ಕೂ ಇಲ್ಲಿ ನೋಡಿ ಇಷ್ಟು ಬೀಜ ಡಿಸ್ಟೆನ್ಸ್ ಇಲ್ಲ, ಈ ನೋಡ್ರಿ, ಇಷ್ಟು ಇಷ್ಟು ಡಿಸ್ಟೆನ್ಸ್ ಇರ್ಬೇಕು, ಕನಿಷ್ಠ ಇರಲೇಬೇಕು.
ಹ್ಞೂ ಹ್ಮ್ ಹ್ಮ್
ಹಿಂಗೆ ಹೋದ್ರೆ ಏಳು ಕೆಜಿ ಹೋಗುತ್ತೆ ಅಥವಾ ಎಂಟು ಕೆಜಿ ಹೋಗುತ್ತೆ.
ಎಂಟು ಕೆಜಿ.
ಎಂಟು ಕೆಜಿ ಬೀಜ ಹೇಳಿದ್ನಲ್ಲ, ದಯವಿಟ್ಟು ಯಾವ ರೈತರಿಗೆ ಹೈಬ್ರಿಡ್ ವೆರೈಟಿ ಇದೆ ಬೇಕಾದ್ರೆ ತಂತ್ರಜ್ಞರು ಕೇಳ್ರಿ ನೀವು. ದಯವಿಟ್ಟು ಕೂರ್ಗಿ ಬೀಜ ಅತಿ ಆಳವಾಗಿ ಇಳಿಸ್ಬೇಡ್ರಿ. ಯಾವ್ದೇ ಭೂಮಿ ಇರಲಿ, ನೀವು ಮೇಲೆ ಬಿತ್ತಿರಿ, ನಾನು ಚಾಲೆಂಜ್ ಮಾಡ್ತೀನಿ, ಮೇಲೆ ಬಿತ್ತಿರಿ ನೋಡ್ರಿ, ಬೇಕಾದ್ರೆ ಒಳಗಡೆ ಆಳವಾಗಿ ಬಿತ್ತಿದ್ರು ನೋಡ್ರಿ.
ಹಾಂ.
ಅವಾಗಿತ್ತು ಏ ಮೆಕ್ಕೆಜೋಳ ಎಲ್ಲಿ ಬಿತ್ತಿದ್ರು ಹುಟ್ಟುತ್ತಾ, ಶೇಂಗಾ ಎಲ್ಲಿ ಬಿತ್ತಿದ್ರು ಹುಟ್ಟುತ್ತಾ ಅಂದ್ರೆ ಈ ಎಲ್ಲ ಕ ಇದಾಗ್ಬಿಟ್ಟವು ಸಂಕರಣ ತಳಿಯಾಗಿ. ಬೀಜ ಆಳವಾಗಿ ಮಣ್ಣು ಮೇಲೆ ಬಿತ್ತಂದ್ರ ಅಥವಾ ನಮ್ಮ ದುರದೃಷ್ಟದಿಂದ ಏನೋ ಮಳೆ ಆತಂದ್ರ ಮಣ್ಣು ವಜ್ಜೆ ಆತಂದ್ರ ಬೀಜ ಹುಟ್ಟೋದಿಲ್ಲ. ರೈತರೇ, ನಾನು ದಯವಿಟ್ಟು ಹೇಳೋದೇನಂದ್ರೆ ಅಂತರವನ್ನ ಆದಷ್ಟು ಕಡಿಮೆ ಮಾಡಿ. ಬೀಜದಿಂದ ಮೇಲ್ಗಡೆ ಮಣ್ಣು ಮೂರು ಅಥವಾ ನಾಲ್ಕು ಇಂಚಕ್ಕಿಂತ ಜಾಸ್ತಿ ಇರಲೇಬಾರ್ದು. ಗ್ಯಾರಂಟಿ ನೀವು ಹಾಕಿದಂಥ ಬೀಜ ಎಲ್ಲದ ತೊಂಬತ್ತು ಪರ್ಸೆಂಟ್ ಹುಟ್ಟುತ್ತೆ. ಅದಕ್ಕೆ ಹಾಕಿ
ಈಗ ನೀವು ಮೂಲ ಗೊಬ್ಬರವಾಗಿ potash,
potash, D A P, ಆಮೇಲೆ ಜಿಂಕ್ ಹಾಕಿದೆ.
ಜಿಂಕ್ ಸಲ್ಫೇಟ್,
ಆಮೇಲೆ ಇಪ್ಪತ್ತು ದಿವಸ ಒಮ್ಮೆ ನಾವೇನು ಮಾಡಿದ್ವಿ, ನಾನು ಸ್ವಲ್ಪ ಕಳೆನಾಶಕ ಈ ಸಲ ಯೂಸ್ ಮಾಡಿದೆ.
ಗಡ್ಡೆ ಹೊಡೆದು. ಹ್ಞೂ
ಅಟ್ರಾಜಿನ್ ಹೊಡೆದಿದ್ದೆ.
ಹ್ಞೂ
ಅಟ್ರಾಜಿನ್ ಏನೈತಿ ಹಿಂದೆ ಬಿತ್ತಿದ ಮರುದಿವ್ಸನ ನಮ್ಮಲ್ಲಿ ಸಣ್ಣ ಟ್ಯಾಕ್ಟ್ರಿ ಸಿಗ್ತಾವು, ಅಟ್ರಾಜಿನ್ ಏನೈತಿ ಅಷ್ಟು ಹೊಡಿಸಿದ್ದೆ.
ಹ್ಞೂ ಹ್ಞೂ
ಆ ಅಟ್ರಾಜಿನ್ ಹೊಡೆದ ಮೇಲೆ ಇಪ್ಪತ್ತು ದಿವ್ಸಕ್ಕೆ ಗಡ್ಡೆ ಹೊಡೆದ್ವಿ, ಕಳೆ ತೆಗಿಸಿದ್ವಿ.
ತೆಳ್ಳಗೆ ಗಡ್ಡೆ ಹೊಡ್ಸಿ. ಹ್ಞೂ
ಕಳೆ ತೆಗಿಸಿದ್ವಿ ಬೋ ಆಮೇಲೆ ಏನೈತಿ ಇಪ್ಪತ್ತೈದು ದಿವ್ಸಕ್ಕೆ ನಾವೇನೈತಿ ಹೊಳ್ಳಿ ಕಾಂಪ್ಲೆಕ್ಸ್ ಹಾಕಿದೆ. ಎಕರೆಕ ಒಂದೂವರೆ ಚೀಲ ಅಂತಾಗ ಕಾಂಪ್ಲೆಕ್ಸ್ ಹಾಕಿದ್ವಲ್ಲ.
ಯಾವುದು ಕಾಂಪ್ಲೆಕ್ಸ್?
ಇದು D A P potash urea mix ಇದ್ದದ್ದು ನಾ ಯೂರಿಯಾನ ಸಪ್ರೇಟ್ ಯೂಸ್ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಚೀಲ ಈಗ ಒಂದು ಎಕರೆಗೆ ಅರ್ಧ ಚ ಇವ ಇಪ್ಪತ್ತೈದು ಕೆ ಜಿ ಬೇಕಲ್ಲ, ಯೂರಿಯಾನು ಒಂದು ಚೀಲ ಇಟ್ಟು ಎರಡು ಚೀಲ ಇದನ್ನ ಮಾಡಿ ಎರಡು ಎಕರೆ ಐತೆ.
ಹ್ಞೂ ಎಲ್ಲ ಮಿಕ್ಸ್ ಮಾಡ್ಕೊಂಡು.
ಈಗ ಒಂದು ಸಪೋಸ್ ಎರಡು ಎಕರೆ ಇದೆ ಇದೆ ಈ ಪಟ್ಟಿದೆ ಅಂತಂದ್ರೆ ಇದಕ್ಕೆ ಎರಡು ಚೀಲ ಕಾಂಪ್ಲೆಕ್ಸ್, ಒಂದು ಚೀಲ ಯೂರಿಯಾ ಅಥವಾ ಎರಡು ಚೀಲ ಯೂರಿಯಾ, ಎರಡು ಎರಡು ಚೀಲ ಕಾಂಪ್ಲೆಕ್ಸ್.
ಹ್ಞೂ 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 ಹ್ಞೂ
ಆಮೇಲೆ ಅದ್ರ ಜೊತೆ ಏನು ಮಾಡಿದೆ ನಾನು ಈ ಸಲ ಒಂದು ಹೊಸ ತಂತ್ರಜ್ಞಾನ ಹ್ಯೂಮಿಕ್ ಆಸಿಡ್ ಹಾಕಿದೆ.
ಹ್ಞೂ
ಹ್ಯೂಮಿಕ್ ಆಸಿಡ್ ಎಕರೆಗೆ ಒಂದರಂತಾಗ ಎರಡು ಪ್ಯಾಕೆಟ್ ಹಾಕಿದೆ.
ಎಕರೆಗೆ ಒಂದು ಕೆ ಜಿ ಹಂಗೆ.
ಒಂದು ಕೆ ಜಿ ಹಾಕಿದೆ ಐನೂರು, ಅದು ಮುನ್ನೂರ ಐವತ್ತರಿಂದ ಹಿಡಿದು ಸಾವಿರ ರೂಪಾಯಿ ತನಕ ಹ್ಯೂಮಿಕ್ ಆಸಿಡ್ ಇರುತ್ತೆ.
ಹ್ಞೂ
ರೈತರು ತಮ್ಗೆ ಯಾವ್ದು ಬೇಕಾದ್ರೆ ಯೂಸ್ ಮಾಡ್ಕೋಬೋದು.
ಹ್ಞೂ
ನಾನು ಐನೂರು ತರಿಸೀನಿ, ಎಂಟುನೂರು ತರಿಸೀನಿ, ಎಲ್ಲ ತರಿಸೀನಿ.
ಹ್ಞೂ
ಎಕರೆಗೆ ಒಂದು ಅದನ್ನೇನೈತಿ ಯಾವ್ದಾದ್ರು ಮಿಕ್ಸಡ್ ಗೊಬ್ಬರ ತಂದು ಅದ್ರ ಜೊತೆ ಹಿಮಿಕ್ಸ್ ಆಸಿಡ್ ಅಷ್ಟು ತಂದು ಅಷ್ಟು ಓಡಬಿಸಿದ್ವಿ.
ಹ್ಞೂ ಹ್ಞೂ
ಒಳ್ಳೆ ಬೆಳೆ ಬಂದೈತಿ, ಒಳ್ಳೆ ಗ್ರೀನಿಶ್ ಐತಿ. ಹ್ಯೂಮಿಕ್ ಆಸಿಡ್ ಹಾಕಿಂದ ಆತ ಪೊಟ್ಯಾಶ್ ಆಮೇಲೆ ಡಿ ಎ ಪಿ ಎಲ್ಲ ಮಿಕ್ಸ್ ಯೂರಿಯಾನ ಹಾಕೀನಿ, ಮತ್ತೆ ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಎರಡು ಚೀಲ ಯೂರಿಯಾ, ಎರಡು ಚೀಲ ಕಾಂಪ್ಲೆಕ್ಸ್, ಆಮೇಲೆ ಹ್ಯೂಮಿಕ್ ಆಸಿಡ್ ಇವನ್ನೆಲ್ಲ ಸೇರಿಸಿ ಹಾಕಿವಿ. ಎಲ್ಲಿ ನಮ್ಮ ಹೊಲದಲ್ಲಿ ಯಾವುದೇ ಒಂದು ಗಿಡನೂ ಯಾವುದೋ ಈ ಯೆಲ್ಲೋ ಕಲರ್ ಟೈಪ್ ಬಂದಿಲ್ಲ.
ಅದ ಇಲ್ಲ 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 ಎಲ್ಲ ಹಸಿರಾಗೈತೆ.
ನಾವು ಹಾಕಿ ನಾವು ನೀ ನಾವು ನಿಂತಿರೋದು ಲಾಸ್ಟ್ ಭೂಮಿಯೆಲ್ಲ ಕೊನೆಗೆ ನಿಂತೀವಿ, ಇನ್ನು ಇದಕ್ಕಿಂತ ಜಾಸ್ತಿ ಬೀಳುತ್ತೆ ಒಳಗಡೆ.
ಕೊನೆಗೆ ಬಂದೀವಿ, ಒಳಗೆ ಒಳಗೆ ಬೆಳೆದೈತೆ.
ಅದಕ್ಕೆ ಏನೈತಿ ನನ್ನ ತಂತ್ರಜ್ಞಾನ ನನ್ನ ಮಣ್ಣು ಪರೀಕ್ಷೆ ಮಾಡಿದಕ್ಕೆ ಹೇಳಿದ್ರು ಹಿಂಗೆ ಹಿಂಗೆ ಪೊಟ್ಯಾಶ್ ಕಡಿಮೆ ಐತೆ ಅಂತ.
ಹ್ಞೂ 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 ಹ್ಞೂ
ಎಳೆ ಗೊಬ್ಬರ, ಮೂರೇ ಗೊಬ್ಬರ ನಾನು ಹಾಕ, ಬೀಜ ಗೊಬ್ಬರ ಆಯ್ತು, ಮೇಲ್ ಗೊಬ್ಬರ ಆಯ್ತು.
ಹ್ಞೂ
ಈ ಸಲ ನಮ್ಮಲ್ಲಿ ನನ್ನ ಅಂದಾಜು ಹಾಕಿದ್ದಾರೆ.
ಈಗ ಮೇಲ್ ಗೊಬ್ಬರದಲ್ಲೇ ಕಾಂಪ್ಲೆಕ್ಸ್ ಬಳಸ್ಕೊಂಡು ಯೂರಿಯಾ ಬಳಸ್ಕೊಂಡು ಮತ್ತೆ ಹ್ಯೂಮಿಕ್ ಆಸಿಡ್ ಬಳಸ್ಕೊಂಡು ಹಾಕಿದ್ರಿ ಮೇಲ್ ಗೊಬ್ಬರನ.
ಬಹಳ ಜನ ಸುಳಿ ಬಂದೈತೆ ಅಂತ ಹೇಳಿದೆ. ಹಾಕಿನ ಹಾಕಿ ಈ ಸಲ ನಾ ಪ್ರಯೋಗ ಮಾಡಿದೆ, ಅದು ಒಳ್ಳೆ ರಿಸಲ್ಟ್ ಆಗಿದೆ ಅಂತ ನನಗೆ ಅನಿಸೈತಿ. ನನ್ನ ಭೂಮಿ ಇಷ್ಟೊತ್ತಿಗೆಲ್ಲ ಇಷ್ಟು ಗ್ರೀನಿಶ್ ಬರ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಹ್ಯೂಮಿಕ್ ಆಸಿಡ್ ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಕಡಿಮೆ ರೇಟಿನೂ ಅದು ತಗೊಂಡು ಹಾಕ್ಬೋದು.
ಹ್ಮ್ ಹ್ಮ್
ಆ, ಆಮೇಲೆ ಏನೈತಿ, ಸುಳಿ ಬಂದಿಲ್ಲ ಈ ಸಲ. ಅಂದ ಬಂದವಂತನೂ ಒಂದ್ ಕಡೆ ರೈತರ ಭಯ ಫಾಲರ್ಲಿ ಅದು ಬಂದೈತೆ ಅಂತ ಬಹಳ ಜನ ಅಂದ್ರೆ ನಮ್ದು ಬಂದೈತೆ, ಅಲ್ಲೊಂದು ಕಾಣಿಸುತ್ತೆ ಇಲ್ಲೊಂದು ಕಾಣಿಸುತ್ತೆ.
ಹ್ಮ್ ಅಂದ್ರೆ ಫಾಲ್ ಆರ್ಮಿ ಸುಳಿ ಅಂದ್ರೆ ಫಾಲ್ ಆರ್ಮಿ. ಹ್ಮ್
ಈ ಸಲ ನಮ್ಮಲ್ಲಿ ಬ್ಯಾಸಿಗೆ ಜಾಸ್ತಿ ಹೈ ಟೆಂಪರೇಚರ್ ಇಂದ ಮುಂಗಾರು ಪೂರ್ವ ಮಳೆ ನಮ್ಮ ಬಿತ್ತಕ್ಕೆ ಮುಂಚೆ ಸಿಕ್ಕಾಪಟ್ಟೆ ಮಳೆ ಅದು ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ಪ ಕಡಿಮೆ ಆಗೈತೆ ಅಂತ ನನ್ನ ಒಂದು ಅನುಭವ ಅನುಭವ ಹಂಗಾಗಿ ಬಹಳ ಜನ ಹಾಕಿನ ಹಾಕ್ಯಾರ, ಫಿಫ್ಟಿ ಪರ್ಸೆಂಟ್ ಹಾಕಿಲ್ಲ.
ಹ್ಮ್ ಹ್ಮ್ ಹಾಕಿಲ್ಲ,
ಅದೇನು ದೊಡ್ಡ ಪ್ರಮಾಣ ನಷ್ಟ ಮಾಡಿಲ್ಲ. ಬಟ್ ಏನಾಗೈತೆ ಅಂದ್ರೆ ಕೆಲವೊಂದು ಕಂಪ್ನಿ ನಾನು ನೋಡಕ್ಕಲ್ಲಿ ಕಂಪ್ನಿ ಮ್ಯಾಗ ಆರೋಪ ಅಲ್ಲ, ಹೈಟೆಕ್ ಕಂಪ್ನಿ ಎಲ್ಲ ಅಡ್ವಾಂಟೇಜ್ ಇರ್ಬೋದು, ಎನ್ ಕೆ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಟಾಟಾ ಕಂಪ್ನಿ ಧಾನ್ಯ ಆಯ್ತು, ಆಮೇಲೆ ಡಿಕಾಲ್ ಆಗಿರ್ಬೋದು.
ಹ್ಮ್ ಹ್ಮ್
ಇವು ಈ ಕಂಪ್ನಿ ಬೀಜಗಳು ಏನಾಗ್ಯಾವ ಅಂದ್ರೆ ಸೀರ್ ಬಿದ್ದಿಲ್ಲ.
ಸೀರ್ ಬಿದ್ದಿಲ್ಲ.
ಸ್ವಲ್ಪ ಕಡಿಮೆ ರೇಟಿನ ಅದೇ ಕಂಪ್ನಿ ಏನು ಮೇಲ್ಗಡೆಯಿಂದ ಇನ್ನು ಈ ಸುಳಿ ಬರ್ಬೇಕಾದ್ರೆ ಏನಿರ್ತಲ್ಲ ಮುಂಚೆ ಆ, ಈ ಈ ಟೈಪ್ ಇರ್ತಲ್ಲ, ಇದು ಏನೈತಲ್ಲ ಇದು ಈ ಬರ್ಬೇಕಾದ್ರ ಇದ್ರಾಗ ಏನೈತಿ ಹುಳ ಇದು ಇರ್ತೈತಿ, ಸೀರ್ ಮೆತ್ಕೊಂಡ್ಬಿಟ್ಟಿರ್ತೀವಿ ಕೆಲ್ಲ.
ಅಂದ್ರೆ ಸೀರು ಏನು ಈ ಜುಟ್ಟು ಬರುವಾಗ ಹ್ಮ್ ಹ್ಮ್ ಹ್ಮ್
ಇದು ರಸ ಹೀರ ಕೀಟ ಅಂತ ಲೆಕ್ಕ.
ಹ್ಮ್
ಇದು ಏನ್ ಮಾಡುತ್ತೆ, ಇದು ಜುಟ್ಟು ಹಾಯೋದ್ರಾಗ ಇದನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ.
ಹೀರ್ಕೊಂಬಿಡ್ತೈತಿ.
ಅದು ಕೆಲವೊಂದು ಕಂಪ್ನಿ ಲೋ ಕಂಪ್ನಿ ಅಂದ್ರೆ ರೇಟ್ ಮತ್ತೆ ಹೊರವಲ್ಲ ಅಂತ ಹೇಳಿ ಐನೂರು ಆರು ರೂಪಾಯಿ ಪ್ಯಾಕೆಟ್ ತಂದಿದ್ದು ಬೀಜದಲ್ಲಿ ಭಾಳ ಐತೆ ಅದು.
ಹ್ಮ್ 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 ಹ್ಮ್
ಕೆಲವೊಂದು ಏನ ಡಬಲ್ ಕ್ರಾಸಿಂಗ್ ಆಗಿರ್ತೋ ಅಥವಾ ಅದಕ್ಕೇನ ಏನು ಔಷಧ ಅವ್ರೇನು ಬೀಜೋಪಚಾರ ಜಾಸ್ತಿ ಮಾಡಿದ ಗೊತ್ತಿಲ್ಲ.
ರೋಗ ನಿರೋಧಕ ಶಕ್ತಿ.
ಇವು ಕೆಲವೊಂದು ಹೈಟೆಕ್ ಕಂಪ್ನಿ ಏನದ ಸಾವಿರದಿಂದ ಹದಿನೈದು ನೂರು ರೂಪಾಯಿ ಪ್ಯಾಕೆಟ್ ಅದಾವಲ್ಲ, ಇವಕ್ಕೆ ಬಂದಿಲ್ಲ. ಇವೆಲ್ಲ ಕ್ರಿಸ್ಟಲ್ಲು ಆಮೇಲೆ ರನ್ನ ಕೆಲವೊಂದು ಕಂಪ್ನಿ ಹೇಳ್ತಾರೆ, ನಮ್ಮ ದೋಸ್ತರೆಲ್ಲ ಹೇಳ್ತಾರಲ್ಲ, ಅವಕ್ಕೆಲ್ಲ ಸೀರೆ ಬಿದ್ದವು.
ಹ್ಮ್ ಸೀರ್ ಬಂದ.
ಆದ್ರೆ ಮಳೆ ಜಾಸ್ತಿ ಆಯ್ತು ಈಗ, ಅವು ಎಲ್ಲ ಕ್ಲೀನ್ ಆಗಿ ಕ್ಲಿಯರ್ ಆಗ್ಯಾವು.
ಹ್ಮ್ ಹ್ಮ್
ರೈತರಿಗೆ ಒಳ್ಳೆ ಆದಾಯ ಬರ್ತಂತ ನನಗಂಕರ್ ಗ್ಯಾರಂಟಿ ಐತಿ. ಎಲ್ಲ ಮೆಕ್ಕೆಜೋಳ ನಂದು ಚೆನ್ನಾಗಿದೆ.
ಈಗ ಮತ್ತೆ ಈಗ ಮೂಲ ಗೊಬ್ಬರ ಕೊಟ್ರಿ, ಮೇಲ್ ಗೊಬ್ಬರ ಕೊಟ್ರಿ, ಮತ್ತೊಮ್ಮೆ ಏನಾದ್ರು ಕೊಟ್ರ ಈ ಜುಟ್ಟು ಸಮಯದಲ್ಲಿ ಅಥವಾ ತೆನಿ
ಹಾ ಇಲ್ಲ, ಆ, ಈ ಜುಟ್ಟು ಸಾಮಾನ್ಯವಾಗಿ ಒಬ್ಬರು ಗುಳಿ ಹಾಕಿ ಗುಳಿಗೆ ಹಾಕೋದ್ರಿಂದ ಹೇಳಿದ್ ನಾನು, ಅದನ್ನ ಹಾಕಿದ್ರೆ ಅದು ಚೆನ್ನಾಗೈತಿ. ಆ, ಮತ್ತೆ ಒಬ್ಬರು ಕೆಲವು ಡ್ರೋನ್ ಕ್ಯಾಮ್ರಾ ತಂದು ಸ್ಪ್ರೇನು ಮಾಡಿದ್ದಾರೆ. ಒಂದು ಐದಾರು ಜನ ರೈತರು ಪ್ರಯೋಗ ಮಾಡ್ಯಾರ, ಅವ್ರಿಗೆ ಚೆನ್ನಾಗಿ ಆಗಿದೆ, ರಿಸಲ್ಟ್ ಆಗಿರ್ಬೋದು. ಡ್ರೋನ್ ಕ್ಯಾಮ್ರಾ ಯೂಸ್ ಮಾಡೋದ್ರಿಂದ ಭಾಳ ರೈತರಿಗೆ ದೊಡ್ಡ ದೊಡ್ಡ ಹೊರೆ ಆಗುತ್ತೆ. ಈ ಕಳೆ ನಿರ್ವಹಣೆ ಕಷ್ಟ ಐತಿ, ಆಮೇಲೆ ಕಳೆನಾಶಕ ಹೊಡೆಯೋದು ಅದ್ರದ್ದು ಅದು ಕಷ್ಟ, ಲೇಬರ್ದು ಕಷ್ಟ ಇದೆ.
ಒಂದು ಎಕರೆಗೆ ಆರ್ನೂರು ರೂಪಾಯಿ.
ಆ ಎಕರೆಗೆ ಐದ್ನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಟು ಡ್ರೋನ್ ಕ್ಯಾಮ್ರಾ ತಂದು ಒಂದು ಐದಾರು ಜನ ರೈತರು ಹೊಡಿಸಿದ್ದಾರೆ, ಅದು ಯಶಸ್ವಿ ಆಗುತ್ತೆ. ಬಟ್ ರೈತರಿಗೆ ಎಲ್ಲರೂ ಹೊರೆ. ಹಂಗಾಗಿ ನಮ್ಮಲ್ಲಿ ಮಳೆನೂ ಆಯ್ತು, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಅದು ಈಗ ಅಲ್ಲಿ ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಆಲ್ರೆಡಿ ಈಗ ಅರವತ್ತು ದಿವಸದವು, ಈಗಲೇ ಒಂದ್ ಎರಡು ತೆನಿ ಬಂದ್ಬಿಟ್ಟವು. ಎಣ್ಣೆ ಗೊಬ್ಬರ ಏನ್ ಮಾಡಿದ್ರೆ ಕೆಲವೊಬ್ರು ಹ್ಮ್, ಜಾಸ್ತಿ ಮಳೆ ಆಗೋದ್ರಿಂದ ಉತ್ಸಾಹ ಜಾಸ್ತಿ ಆಗ್ಬಿಡೋದು ರೈತರಿಗೆ.
ಎಷ್ಟು ದಿನ ರೀ ಅದು?
ಈಗ ಇದು ಅರವತ್ತು ಕರೆಕ್ಟ್ ಅರವತ್ತೆರಡು ದಿವಸದ ಐತಿ ಈಗ ಏ ಬಂದ್ಬಿಟ್ಟೈತಿ.
ಅರವತ್ತೆರಡಕ್ಕೆ ಎರಡು ಎರಡು ತೆನಿ ಬಂದ್ಬಿಡುತ್ತೆ ಈಗ ಎಲ್ಲರೂ ನೋಡ್ರಿ, ಎರಡು ತೆನಿ ಈ ಕಡೆ ನೋಡ್ರಿ.
ಹ್ಮ್ ಇದು ಎಲ್ಲ ಗಿಡನೂ ಮಳೆ. ಹ್ಮ್ ಹ್ಮ್ ದೋಸ್ತ ಇನ್ನೊಂದು ಏನಿದೆ, ಇದು ಸೂಲಂಗಿ ಐವತ್ತರಿಂದ ಅರವತ್ತು ದಿವ್ಸಕ್ಕೆ ಬಿಚ್ಚುತ್ತೆ. ಅರವತ್ತು ದಿವ್ಸಕ್ಕೆ ಕ್ಲಿಯರ್ ಆಯ್ತು. ಈಗ ಅರವತ್ತು ದಿವಸದಿಂದ ಈ ಈ ಇದೇನು ಸುಂಕ ಅಂತೀವಿ ಇದಕ್ಕೆ, ನಮ್ಮ ಬಾ ಆಡು ಭಾಷೆಯಲ್ಲಿ ಸುಂಕ. ಈ ಸುಂಕ ಇದೇನು ಈ ಇದಕ್ಕೆ ಏನಂತೀವಿ, ಕೆಲವೊಂದ್ ಕಡೆ ಏನಂತಾರೆ ಇದಕ್ಕೆ ನಾವು ಮೀಸೆ ಅಂತೀವಿ ಅಥವಾ ಗುಚ್ಚ ಅಂತೀವಿ. ಈ ಈ ಇದೇ ಏನಿದೆ ಎಲ್ಲ ತೆನಿ ಈಗ ಎಷ್ಟು ತೆನಿ ಬಂದ್ರೆ ನಮ್ಮ ಮೂರು ಬಂದವು ನಾಲ್ಕು ಬಂದವು ಅಂತಾರಲ್ಲ, ಅದೆಲ್ಲ ಸುಳ್ಳು.
ಈ ಇದು ಜುಟ್ಟು ಆದಾಗ ಇವು ಏನು ಇರ್ತದೆ ನೋಡು, ಇದು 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 ಬಿಟ್ಟಿರೋದಿಲ್ಲ, ಇದು ಇದು ಬಂದಾಗ ಹದಿನಾಲ್ಕು ದಿವಸ ಇದು ಪರಾಗಸ್ಪರ್ಶ ಐತಿ. ಹಂಗ ಇದು ಇದಕ್ಕೆ ಇದಕ್ಕೆ ಟಚ್ ಇರ್ತ. ಇದು ಇಲ್ಲ, ಇದು ಬೆಳೆಯಲ್ಲ, ಇದು ಇಲ್ಲ, ಇದಕ್ಕೆ ಏನು ಆಗೋದೇ ಇಲ್ಲ. ಇದು ಜುಟ್ಟ ಬರ್ಲಿಲ್ಲ ಅಂದ್ರೆ ಇದು ಕಾಳು ಕಟ್ಟೋದಿಲ್ಲ.
ಒಟ್ಟು ಅದ್ರ ಇದಕ್ಕೆ ಪರಾಗಸ್ಪರ್ಶ ಆಗಿ ಕಾಳು ಕಟ್ಟೋದು.
ಹ್ಮ್ ಇದು ಇದು ಹನ್ನೆರಡು ದಿವಸ ಇದು ಬರೋದ್ರಾಗ ಆಯುಷ್ಯ. ಇದಕ್ಕೆ ಇದು ಏನೈತಿ ಆಲ್ರೆಡಿ ತನ್ನ ಕಾಳು ಕಟ್ಟಿರ್ತದೆ. ಅಂದ್ರೆ ಅವ ಈ ಇದಕ್ಕೆ ಇದಕ್ಕೆ ಇದೈತಿ. ಇದು ಗಂಡ ಹೆಂಡತಿ ಅಂತ ಇದಕ್ಕೆ ಇದು ಗಂಡ, ಇದು ಹೆಂಡತಿ. ಇದು ಇದ್ರ ಸುಂಕ ಇದ್ರ ಮೇಲೆ ಬೀಳ್ಬೇಕು. ಬಿದ್ದು ಇದು ಇದು ಹದಿನಾಲ್ಕು ದಿವಸ ಇದು ಕ್ರಿಯೆ ಐತಿ.
ಕಾಳು ಕಟ್ಟೋದು.
ಈ ಹದಿನಾಲ್ಕು ದಿವಸ ಕ್ರಿಯೆ ಮುಗಿದ ಮೇಲೆ ಇದ್ರದ್ದು ಏನಿಲ್ಲ ಕೆಲಸ. ಅವಾಗ ಹೇಳ್ತಾರೆ ಕೆಲವೊಂದು ಸೈಂಟಿಸ್ಟ್ಗಳು ಏನಂತಾರೆ, ಇಲ್ಲ ಇದನ್ನ ಕಟ್ ಮಾಡ್ರಿ, ಇದು ಮತ್ತೆ ಇಳುವರಿ ಜಾಸ್ತಿ ಆಗುತ್ತೆ ಅಂತ. ಉದ್ದೇಶ ಇಷ್ಟೇ, ಇದ್ರದ್ದು ಏನೋ ಅವಶ್ಯಕತೆ ಇಲ್ಲ, ನೀವು ಕಟ್ ಮಾಡಿ ದನಕ್ಕೆ ಯೂಸ್ ಮಾಡ್ಬೋದು ಅಥವಾ ಕಟ್ ಮಾಡಿ ಅಲ್ಲೇ ಬಿಡ್ಬೋದು. ಆಮೇಲೆ ಹದಿನಾಲ್ಕು ದಿವಸ ಆಗಿಂದ ಇದು ಕಾಳು ಕಟ್ಟಿದ ಮೇಲೆ ಅದೇನೈತಿ, ಅದಕ್ಕೆ ಕಾಳು ಕಟ್ಟಕ್ಕೆ ಪೊಟ್ಯಾಷಿಯಂ ಎಲ್ಲ ಬೇಕಲ್ಲ, ಈ ತೆನಿ ಬೆಳಿತೈತಿ ಅವಾಗ. ಅದು ಹದಿನಾಲ್ಕು ದಿವಸ, ಇಪ್ಪತ್ತೆಂಟು ದಿವಸ ಆಯ್ತು. ಇನ್ನು ಹದಿನಾಲ್ಕು ದಿವಸದಿಂದ ಅದೇನೈತಿ ಕಾಳು ಹಳದಿ ಕಲರ್ ಬಂದು ಗಟ್ಟಿ ಆಗ್ಬೇಕಲ್ಲ, ಮತ್ತೆ ಹದಿನಾಲ್ಕು ದಿವಸ ಟೋಟಲ್ ಆಯ್ತು. ಹದಿನಾಲ್ಕು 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 ಅಥವಾ ಹದಿನೈದು ಹದಿನೈದು ಹಿಡಿದ್ರಿ ನಲವತ್ತೈದು ದಿವಸ. ಮುಂಚೆ ಎಷ್ಟು ನಲವತ್ತೈದು, ಟೋಟಲ್ ಎಷ್ಟಾಯ್ತು ತೊಂಬತ್ತು ದಿವಸ. ತೊಂಬತ್ತು ದಿವಸಕ್ಕೆ ನಿಮ್ಮ ಮೆಕ್ಕೆಜೋಳ ಮುಗೀತು. ಅಲ್ಲಿಂದ ಏನೈತಿ ತನ್ನ ಈ ಕ್ರಿಯೆ ಏನೈತಿ ವಯೋಸಹಜ ಕಾಯಿಲೆಯಿಂದ ಅದೇನಾಗುತ್ತೆ ತನ್ನ ಅಷ್ಟಕ್ಕೆ ತನ್ನ ಹಳದಿಯಾಗಿ ಒಣಗಿ ನಮ್ಮ ರೈತರಿಗೆ ಈಡು ಬರುತ್ತೆ. ಇದ್ರ ಕ್ರಿಯೆ ಏನೈತಿ ಹೇಳಿದ್ನಲ್ಲ, ಇದು ಹದಿನಾಲ್ಕು ದಿವಸ, ಇದು ಹದಿನಾಲ್ಕು ದಿವಸ. ಒಂದು ನನ್ನ ನನ್ನ ಅನುಭವ ಪ್ರಕಾರ ನಾನು ಈಗ ಇಷ್ಟು ವರ್ಷ ಇಪ್ಪತ್ತು ವರ್ಷ ಮೆಕ್ಕೆಜೋಳ ನೋಡಿದ್ನಲ್ಲ, ಇದಕ್ಕೆ ಇದಕ್ಕೆ ಗ್ಯಾರಂಟಿ ಅಟ್ಯಾಚ್ಮೆಂಟ್ ಇದೆ. ಒಳ್ಳೆ ವಾತಾವರಣ ಇರಬೇಕು, ಒಳ್ಳೆ ಬಿಸಿಲು ಇರಬೇಕು, ಇದು ಕ್ರಾಸಿಂಗ್ ಆಗ್ಬೇಕು.
ಓ ಜಾಸ್ತಿ ಮಳೆ
ಜಾಸ್ತಿ ಮಳೆ ಆದರೂ ಎಫೆಕ್ಟ್ ಆಗುತ್ತೆ, ಜಾಸ್ತಿ ತೇವಾಂಶ ಇದ್ರೂ ಎಫೆಕ್ಟ್ ಆಗುತ್ತೆ. ಒಳ್ಳೆ ವಾತಾವರಣದಾಗ ಯಾರ್ದು ಇದು ಸುಂಕ ಆದೈತಿ, ಯಾರ್ದು ಇದು ಜುಟ್ಟು ಅದೈತಿ, ಅವ್ರದ್ದು ಒಳ್ಳೆ ಕಾಳಾಗತ್ತೆ, ಗ್ಯಾರಂಟಿ ಇದೆ. ಮತ್ತೆ ಏ ಇಲ್ಲ ನಮಗೆ ಮೂರು ತೆನಿ ಬಂದವು, ನಾಲ್ಕು ತೆನಿ ಎಲ್ಲ ಸುಳ್ಳು. ಇದು ಹದಿನಾಲ್ಕು ದಿವಸದಾಗೆ ಜುಟ್ಟು ಆದಾಗ ಇವೇನು ತೆನಿ ಇವು ಬಂದಿರ್ತಾವು, ಮೀಸೆ ಬಂದವು. ನಾನು ಹೇಳ್ಬಿಡ್ತೀನಿ ಮೀಸೆ ಅಂತಾರೋ ಏನಂತ ಗೊತ್ತಿಲ್ಲ, ಇದೇನು ಬಂದಿರ್ತ. ಈ ಪರಾಗಸ್ಪರ್ಶ ಆದ್ಮೇಲೆ ಇದು ಒಣಗಿ ಬಿಡುತ್ತೆ. ನೀವು ರೈತರು ದಯವಿಟ್ಟು ಹೇಳ್ತೀನಿ, ಇದು ಬಂತು ಇದು ಏನ್ರಿ ಯಾವಾಗ ಇದು ಬಾಡಿ ತನ್ನ ಇದು ಇದು ಕಾಳು ಕಟ್ಟೈತೆ ಅಂತ ಲೆಕ್ಕ, ಅದು ಹಂಡ್ರೆಡ್ ಪರ್ಸೆಂಟ್ ಕಾಳು ಕಟ್ಟೈತೆ ಅಂತೆ.
ಅಂದ್ರೆ
ಬಾಡೈತೆ ಅಂದ್ರೆ ಇದ್ರದ್ದು ಏನು ಕೆಲಸ ಇಲ್ಲ ಅಂತ ಹೇಳಿ ಇದು ಇದನ್ನ ನೀವು ಯಾವಾಗ ಕಟ್ ಮಾಡ್ಬೋದು. ಇದು ಒಣಗೈತೆ ಅಂದ್ರೆ ಇದು ನೀವು ಕಟ್ ಮಾಡ್ಬೇಕು, ಅಲ್ಲಿವರೆಗೆ ಇದನ್ನ ಕಟ್ ಮಾಡ್ಬಿಡಿ, ಯಾರು ಹೇಳಿದ್ರೆ ಕೇಳಬಾರ್ದು. ಇದ್ರ ಅಲ್ಲಿವರೆಗೆ ಇದ್ರ ಕ್ರಿಯೆ ಇರ್ತೈತಿ. ಹದಿನಾ ಹದಿನೈದು, ಇದು ಹದಿನೈದು, ಇದು ಹದಿನೈದು, ನಲವತ್ತೈದು ದಿವಸ, ಅದು ನಲವತ್ತೈದು ದಿವಸ. ಅಲ್ಲಿಂದ ಹದಿನೈದು ದಿವಸ ಕಾಳು ಲಂಡಿಕೆ ಬೆಳಿಬೇಕು. ಲಂಡಿಕೆ ಕಾಳು ಮುಚ್ಚಂತಾಗ ಅದು ಕ್ರಿಯೆ ಆದ್ಮೇಲೆ ಮತ್ತೆ ನಲ ಹದಿನೈದು ದಿವಸ ಅಂದ್ರೆ ಒಂದು ನೂರ ಐದು ದಿವಸ ಆಯ್ತು. ಅವಾಗ ನೀವು ಯಾವಾಗ ಇಪ್ಪ ಒಂದ್ ನೂರ ಹತ್ತು ದಿವಸದಿಂದ ಕಟಾವು ಮಾಡ್ಬೋದು.
ಒಟ್ಟು ಒಂದೂರ ಐದು ದಿವಸ ಭಾಳ ಸರಳ ವಿವರ.
ಅಗ್ರಿ ಸರಳ ಇವಾಗ ಹದಿನೈದು ದಿವಸ ಇದನ್ನ ಹೇಳಿದೆ, ಹದಿನೈದು ದಿವಸ ಫಸ್ಟು ಹದಿನೈದು ದಿವಸ, ಮತ್ತೆ ಹದಿನೈದು ದಿವಸ ನಲವತ್ತೈದು ದಿವಸಕ್ಕೆ ಏನಾಯ್ತು, ಇದು ನೆಟ್ಟಿಗೆ ನಿಂದಿರುತ್ತೆ ಅಂದ್ರೆ ಜುಟ್ಟು ಹಾಕಿ ನಿಂದಿರುತ್ತೆ.
ಹದಿನೈದು ದಿನ ಬೆಳೆ ಜುಟ್ಟು ಹಾಕೋದು.
ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ಐವತ್ತು ದಿವಸದಿಂದ ಅರವತ್ತು ದಿವಸಕ್ಕೆ ಹಾಂ ತಲೆ ಬರ್ತಂತಾರ, ತೆನಿ ಬರ್ತಂತಾರ, ಏನೋ ಕೆಲವೊಬ್ರು ಏನೇನ ಅಂತ ಅವ್ರವ್ರ ಭಾಷೆ ಎಲ್ಲ ಬದಲಾವಣೆ ಐತಿ, ನೂರು ಕಿಲೋಮೀಟರ್ಗೆ ಭಾಷೆ ಬದಲಾವಣೆ ಐತಿ.
ಅದೇನೋ ಒಂದ್ ಕಡೆ ಮಣ್ಣು ಹಾಕೋದಂತಾರ, ಒಂದ್ ಕಡೆ ತೆನೆ ಬರ್ತಂತಾರ.
ಇದು ಇದ್ರ ಕ್ರಿಯೆ ಐವತ್ತು ದಿವಸ ತನಕ ಇದ್ರದ್ದು ಹಂಡ್ರೆಡ್ ಪರ್ಸೆಂಟ್. ಐವತ್ತು ದಿವಸದಿಂದ ಅರವತ್ತು ದಿವಸಕ್ಕೆ ಜುಟ್ಟು ಬಿಡುತ್ತೆ, ಅರವತ್ತು ದಿವಸದಿಂದ ಎಪ್ಪತ್ತೈದು ದಿವಸ ತನಕ ಇದು ಕಾಳು ಕಟ್ಟುತ್ತೆ, ಇದು ಕ್ರಾಸಿಂಗ್ ಆಗುತ್ತೆ.
ನಮಗೆ ಗೊತ್ತಿಲ್ಲ, ಇದು ನಿಸರ್ಗ ಕ್ರಿಯೆ ಅದು. ಸೂರ್ಯಪಾನ ಆದ್ರೆ ಹಂಗೆ ಚೆಂಡು ಬರ್ತಾ ಚೆಂಡು ಮೇಲೆ ಪರಾಗ ಅದೇನೈತಿ ಹೂ ಐತೈತಿ, ಸೂರ್ಯಕಿರಣದಿಂದ ಪರಾಗಸ್ಪರ್ಶ ಆಗಿ ಅದು ಏನಾಗುತ್ತೆ ಉದುರಿಕೆ ಅಂತ ಹದಿನಾಲ್ಕು ದಿವಸ ಅದ್ರ ಕ್ರಿಯೆ ಏನೈತಿ. ಹದಿನಾಲ್ಕು ದಿವಸ ಅದಕ್ಕೆ ಒಳ್ಳೆ ವಾತಾವರಣ ಇದ್ರೆ ಮೇಲ್ಗಡೆ ರೌಂಡ್ ಆಗುತ್ತೆ ಅದು. ಸೆಂಟ್ರ್ ಯಾಕೆ ಕಾಳಾಗಲ್ಲಪ್ಪ ಅಂತ ಹೇಳಿದ್ರೆ ಅವಾಗ ಅದು ಪ- ಸ್ಪರ್ಶ ಇರೋದಿಲ್ಲ. ಅದಕ್ಕೆ ಅವ ಹೆವಿ ಇದು ಬೇಕು, ಅವಾಗ ನಡ್ಕಲ್ ಕಾಳು ಒಳ್ಳೆ ತಾಕತ್ ಇರ್ಬೇಕಲ್ಲ. ಇದು ಹಂಗೆ ಇದು ಎಲ್ಲ ಚೆನ್ನಾಗಿತ್ತಂದ್ರೆ ಕಾಳು ಒಳ್ಳೆ ಕಾಳು ಕಟ್ಟುತ್ತೆ. ಇದ್ರ ತೊಂಬತ್ತು ದಿವಸ ಒಂದು ನೂರ ಐದು ದಿವಸಕ್ಕೆ ಇದ್ರ ಮುಗೀತು. ಅವಾಗ ಹದಿನೈದು ದಿವಸಕ್ಕೆ
ಈಗ ನೀರು ನಿರ್ವಹಣೆ ಈ ವರ್ಷ ಮಳೆ ಆಗ್ಬಿಟ್ಟತ್ರ ನೀರು ಯಾವ ಥರ?
ಹ್ಞೂ ನೀರು ಕಂಟಿ ನೋಡ್ರಿ, ನಮ್ಮ ಮಸಾರಿ ಭೂಮಿ, ಕೆಂಪು ಭೂಮಿ, ಮ ಕಪ್ಪು ಭೂಮಿ ಹತ್ತು ದಿವಸ. ಇದಕ್ಕೆ ಮಳೆ ಈಗ ಯಾವುದೇ ಕಾರಣಕ್ಕೂ ಮಳೆ ಹೋಗೈತೆ, ಮಳೆ ಜಾಸ್ತಿ ಆಗೈತೆ ಅಂತ ಅನ್ಕೋಬೇಡ್ರಿ. ಈಗ ಇದು ಏನಾರ ಈ ಇದೇ ಕ್ಲೈಮೇಟ್ ಇವತ್ತು ಮಳೆ ಹೋತಂದ್ರ ಇದಕ್ಕೆ ಐದು ದಿವ್ಸಕ್ಕೆ ನೀರು ಬೇಕು.
ಐದು ದಿನಕ್ಕೆ ನೀರು
ಯಾಕೆ ನೀರು ಬೇಕಂದ್ರ ರೈತರು ಹೇಳ್ತೀನಿ, ಭಾಳ ಜನ ಏನೈತೆ ಮಳೆ ಜಗ್ಗ ಐತಿ ಯಾಕೆ ನೀರು ಹಾಸ್ತಿ ಅಂತಾರೆ. ಇದು ಏನಾರ ಈಗ ಐ ಒಂದು ವಾರ ಮಳೆ ಹೋತಂದ್ರ ಭೂಮಿ ಎಲ್ಲ ಬಿಗಿದು ಬಿಡುತ್ತ. ಈಗ ಇದು ಇದು ಈ ಥರ ಉಸುಲು ಹಿಂಗೆ ಗಟ್ಟಿ ಹಿಡಿದ್ರೆ ಈಗ ಉಸಿರಾಡಕ್ಕೆ ತೊಂದರೆ ಆಗುತ್ತೆ.
ಮೇಲೆ
ಭೂಮಿ ಲೂಸ್ ಆಗ್ಬೇಕಂದ್ರೆ ಸ್ವಲ್ಪ ನೀರು ಬಿಡಲೇಬೇಕು. ಒಂದು ವಾರ ಈಗೇನು ತೊಂದರೆ ಇಲ್ಲ, ಒಂದು ವಾರಕ್ಕೆ ಒಂದು ವಾರಕ್ಕೆ ಏನು ನೀರಾವರಿ ಇದ್ದಾರೆ ದಯವಿಟ್ಟು ಅಲಕ್ಷ್ಯ ಮಾಡಬೇಡ್ರಿ. ನೀರು ಒಳ್ಳೆ ಬೆಳೆ ಐತಿ. ಇಲ್ಲಕ್ಕೆ ಇದು ಬಂದ್ಬಿಡುತ್ತೆ ಏಕ್ದಮ್, ಯಾಕಂದ್ರೆ ಇದು ಹೀಟು ಏಕ್ದಮ್ ಒಮ್ಮೆಗೆ ಇದಾಗ್ಬಿಡುತ್ತೆ, ಹಳದಿ ಬಂದ್ಬಿಡುತ್ತೆ ಬಟ್ಟೆ ನೆಲಿ.
ಎಲೆ ಒಂದು ಎಲೆ ಹಳದಿ ಇಲ್ಲ ಇಲ್ಲಾಂದ್ರೆ
ಈಗ ಎಲ್ಲಿಲ್ಲ, ಈಗ ಹಳದಿ ಬಂದ್ಬಿಡ್ತದೆ ಏಕ್ದಮ್ ಒಂದು ವಾರ ಆತಂದ್ರ. ಅವಾಗ ನೀವು ನೀರು ಬಿಟ್ಟು ಬಿಡ್ರಿ ಏನಾಗೋದಿಲ್ಲ. ತೇವಾಂಶ ಅದು ಬುಡಕ್ ಐತಿ, ಜಗ್ಗೈತಿ, ಸಾಕಷ್ಟು ಐತಿ. ಇದಕ್ಕೆ ಬೆಳೆ ಬರೋಷ್ಟರಲ್ಲಿ ಇವ್ರಿಗೆ ಹೆಚ್ಚೈತಿ. ಬಟ್ ರೋಗ ಬರಬಾರ್ದಂದ್ರೆ ಇದು ಏನಾರ ಐದರಿಂದ ಆರು ದಿನ ಮಳೆ ಬರ್ತಾ ಹೋಯ್ತು ಅಂದ್ರೆ ಒಮ್ಮೆ ಲೈಟಾಗಿ ನೀರು ಬಿಟ್ಕೊಂಡ್ಬಿಡೋದು ಅಷ್ಟೇ. ನೀರು ಇದ್ದಾರ ಇಲ್ಲದ್ರೆ ಮತ್ತೆ ಏನಿಲ್ಲ, ನಡಿತೈತಿ. ಕಾಳಂಕರ್ ಕಟ್ಟಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಈಗ ಏಯ್ಟಿ ಪರ್ಸೆಂಟ್ ಎಲ್ಲರೂ ಬಂದವು, ಇನ್ನೂ ಇಪ್ಪತ್ತು ಪರ್ಸೆಂಟ್ ಐತಿ. ದಯವಿಟ್ಟು ಎಲ್ಲ ಚೆನ್ನಾಗೈತಿ. ನೀರಿದ್ದಾರೆ ಏ ಒಳ್ಳೆ ಬೆಳೆ ಬಂದೈತಿ ಅಂತ ಯಾರು ಅಲಕ್ಷ್ಯ ಮಾಡಬೇಡ್ರಿ. ಇದಕ್ಕೇನು ನೀರಿನ ಅವಶ್ಯಕತೆ ಇನ್ನೂ ಒಂದು ಎಂಟು ದಿನದಲ್ಲ.
ಎಲ್ಲ ಮಣ್ಣಿನಲ್ಲಿ ಬೆಳಿಬೋದು.
ಮೆಕ್ಕೆಜೋಳ ನೀವು ಯಾವ ಮಣ್ಣಾಗಾರ ಹಾಕ್ರಿ, ತಾಕತ್ತಿದ್ದದ್ದು ಜಾಸ್ತಿ ಬೆಳಿತೈತಿ, ತಾಕತ್ತಿಲ್ಲದ ಅದು ಹಳದಿ ಆಗುತ್ತೆ ಜಾಸ್ತಿ. ನನ್ನ ಅನುಭವ ಪ್ರಕಾರ ಇದಕ್ಕೆ ತಾಕತ್ತು ಮುಂಚೆನೇ ಮಾಡ್ಬೇಕು ಜಾಸ್ತಿ. ಮೇಲ್ಗೊಬ್ಬರ ಹಾಕೋದ್ರಿಂದ ಏನೈತಿ, ನಾವು ತಾತ್ಕಾಲಿಕ ಅದು ಏನೈತಿ ಅದಕ್ಕೆ ಮೇಂಟೆನೆನ್ಸ್ ಮಾಡ್ದೆ ಹೋಗುತ್ತೆ. ಇದು ದೀರ್ಘಕಾಲ ಇದಕ್ಕೆ ನಾಲ್ಕು ನಾಲ್ಕು ತಿಂಗಳನ್ನು ಇದಕ್ಕೆ ಮೂರುವರೆ ತಿಂಗಳನ್ನು ನಾವು ಏನಾರ ಇದಕ್ಕೆ ಆಯುಷ್ಯ ಕೊಡ್ಬೇಕಂದ್ರೆ ಭೂಮಿ ಒಳ್ಳೆ ಹದಗೊಳಿಸ್ಬೇಕು. ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕು ಜಾಸ್ತಿ ಬೇಕಾದ್ರೆ ನಿಮ್ಗೆ ಗೊಬ್ಬರನ ಭಾಳ ಬಿತ್ತಬೇಕಪ್ಪ ಎಕರೆಕ ಅಂತಂದ್ರೆ. ನಾನು ಒಬ್ಬ ಆಂಧ್ರದ ಒಬ್ಬ ಇಲ್ಲಿ ಒಂದು ಎರಡು ಮೂರು ವರ್ಷದಿಂದ ನೋಡಕ ಅವೇನ್ ಮಾಡ್ತಾನೆ, ಬಿತ್ತಕ್ಕಿಂತ ಮುಂಚೆ ಒಂದು ಹದಿನೈದು ದಿವಸ ಅವ ಏನ್ ಮಾಡ್ತಾನ, ಎಲ್ಲ ಏನು ಹೇಳಿದ್ವಲ್ಲ D A P potash urea ಮುಂಚೆ ಬಿತ್ತಿ ಬಿಡ್ತಾನೆ. ಕುರಿ ಸಾಲಿಲೆ ಹಿಂಗೆ ಬಿತ್ತಾನ. ಈಗ ಮೂಡ್ಲ ಬಿತ್ತಬೇಕಂದ್ರೆ ಇಬ್ಬರನ್ನೇ ಬಿತ್ತಿ ಬಿಡ್ತಾನ ಅವ. ಅವನ ಒಂದು ಮೆಥಡ್, ಅವ್ರದ್ದು ಒಂದು ಇದು. ಅವ ಗೊಬ್ಬರ ಜಾಸ್ತಿ ಹಾಕಿದ್ರೆ ಬೀಜ ಹುಟ್ಟೋದಿಲ್ಲ ಅಂತಾರೆ ಕೆಲವರು.
ಮೊದಲ ಗೊಬ್ಬರ ಬಿತ್ತನೆ ಮಾಡ್ಕೊಂಡು
ಮುಂಚೆಗೆ ಒಂದು ಹತ್ತು ದಿವಸ ಮುಂಚೆ ಗೊಬ್ಬರ ಬಿತ್ಕೊಂಡ್ಬಿಡ್ತಾನೆ. ಹಳ್ಳಿ ಏನ್ ಮಾಡ್ತಾನೆ, ಬೀಜ ಹಾಕೋ ಟೈಮ್ದಾಗ ಮತ್ತೆ ಕುರಿಯಾಗ ಎಕರೆಗೆ ಒಂದು ಚೀಲ ಅಂತ ಇದು ಐವತ್ತು ಕೆಜಿ ಅಂತ ಮತ್ತೆ ಸಾಲಿಂದ ಸಾಲಿಗೆ ಗೊಬ್ಬರ ಹಾಕ್ತಾನೆ.
ಮತ್ತೆ ಗೊಬ್ಬರ
ಅಂದ್ರೆ ಒಂದೇನ ಮೇಲ್ ಗೊಬ್ಬರ ಹಾಕಿದ್ರಿಂದ ಹುಲ್ಲು ಜಾಸ್ತಿ ಬೆಳಿತೈತಿ. ಈಗ ನೋಡಿ, ಈಗ ನಾನು ಕಳೆ ನಿರ್ವಹಣೆ ಇನ್ನೇನ್ ಮಾಡೋಕ್ಕಾಗತ್ತೆ, ಈಗ ಆಲ್ರೆಡಿ ಬಂದ್ಬಿಟ್ಟೈತಿ. ಈಗ ನಾವು ಯೂರಿಯಾ ಹಾಕೋದ್ರಿಂದ ಇದನ್ನ ಜಾಸ್ತಿ ಮಾಡ್ತೀವಿ. ಇದು ಐವತ್ತು ಬೀಜ ಹುಲ್ಲು ಬೀಜ ಆಗೋದು ಒಂದು ಲಕ್ಷ ಆಗುತ್ತೆ. ಈಗ ಇದು ಮುನ್ನೂರು ನನಗಲ್ಲ, ಇದು ಮೂಲ ನಾ ಹೇಳೋದು ಯಾಕೆ ಹಾಕಿದ್ರೆ ಬರೋದಿಲ್ಲ ಅಲ್ಲ, ಈ ಗಿಡಕ್ಕೆ ಹೋಗುತ್ತಾ ಟೆನ್ ಪರ್ಸೆಂಟ್ ಇದು ತಗೊಳುತ್ತೆ, ಇನ್ನು ನೈಂಟಿ ಪರ್ಸೆಂಟ್ ಈ ಹುಲ್ಲು ಬೀಜ ತಿಂತೈತಿ.
ಇದು ಬೀಜ
ಇದು ಬೀಜ ಎಷ್ಟಾಗುತ್ತೆ ಅಂದ್ರೆ ಇಷ್ಟಾಗುತ್ತೆ. ಮುಂದೆ ವರ್ಷ ನಿಮ್ಗೆ ಕಳೆ ನಿರ್ವಹಣೆ ಮಾಡೋಕ್ಕಾಗಲ್ಲ. ಬೇಕಾದ್ರೆ ನೋಡ್ರಿ, ಪರೀಕ್ಷೆ ಮಾಡ್ರಿ. ಈಗೇನು ಜುಟ್ಟಿದ ಮೇಲೆ ನಾವು ಜಾಸ್ತಿ ಯೂರಿಯಾ ಕೊಡ್ತೀವಿ, ಹುಲ್ಲು ಬೆಳಿತೈತಿ. ಮುಂದೆ ವರ್ಷ ನಿಮ್ಗೆ ಅದೇ ನಿಮ್ಗೆ ಜಾಸ್ತಿ ಆಗುತ್ತೆ, ಶಾಪ್ ಆಗುತ್ತೆ. ಅದಕ್ಕೆ ನಾನು ಫಲವತ್ತತೆ ಮುಂಚೆಗೆ ಮಾಡಿಕೆ ಮೇಲ್ ಗೊಬ್ಬರ ನೀವು ಜಾಸ್ತಿ ನೀರಾವರಿ ಏ ಎರಡು ಚೀಲ ಹಾಕಿದ್ರೆ ಬೀಜ ಹುಟ್ಟೋದಿಲ್ಲ ಅಂತ ಹುಟ್ಟೋದಿಲ್ಲ. ಮತ್ತೆ ಅದಕ್ಕೆ ಪ್ರಮಾಣ ಐತಿ, D A P urea potassium ಮೂರು ಹಾಕಿದ್ರೆ ಎರಡು ಚೀಲ ತೊಂದರೆ ಇಲ್ಲ. ಒಂದೇ ಗೊಬ್ಬರವನ್ನು ನಾವು ಎರಡು ಚೀಲ ಹಾಕಿದ್ರೆ ಯಾವುದಾದ್ರೂ ಎಫೆಕ್ಟ್ ಆಗುತ್ತೆ. ಡಿ ಎ ಪಿ ಯೂರಿಯಾ ಇದು D A P potassium zinc ಎರಡು ಇವು ಒಂದು ಕ್ವಿಂಟಲ್ ಎಕರೆಗೆ ಬಿತ್ತಂದ್ರೆ ಯಾವುದೇ ಈಗ ಬೀಜಕ್ಕೆ ತೊಂದರೆ ಆಗಲ್ಲ. ಒಂದೇ ಡಿ ಎ ಪಿನ ಎರಡು ಚೀಲ ಹಾಕ್ಬಾರ್ದು ಎಕರೆಗೆ, ಒಂದೇ ಗೊಬ್ಬರ, ಅದು ಎಫೆಕ್ಟ್ ಆಗುತ್ತೆ. ಅದಕ್ಕೆ ಏನೈತಿ ಸಮ ಪ್ರಮಾಣ ಮಾಡಬೇಕಂದ್ರೆ ಹಿಂಗೆ ಹಾಕ್ರಿ. ಇಲ್ಲ ನಮಗೆ ನೀರಾವರಿ ಭಾರಿ ಬೆಳೆಸ್ಬೇಕಂದ್ರೆ ಹದಿನೈದು ದಿವಸ ಮುಂಚೆನೇ ನೀವು ಏನೈತಿ ಹತ್ತರಿಂದ ಹದಿನೈದು ದಿವಸ ನೀವು ಏನು ಮೂಡ್ಲೆ ಬಿತ್ತಬೇಕನ್ನೋದು ಒಳ್ಳೆ ಬಿತ್ತರಿ, ಏನು ತೊಂದರೆ ಆಗಲ್ಲ ನಿಮ್ಗೆ, ಅದು ಬೆಳಿಗ್ಗೆ ಕೊಡುತ್ತೆ. ಅಲ್ರಿ ಈ ನಮೂನಿ ಹುಲ್ಲಾಗ ನೀವು ಯೂರಿಯಾ ಉಗ್ತೀರಿ, ಇದು ಹತ್ತು ತನಕ ಗ್ಯಾರಂಟಿ ಐತಿ. ನಿಮ್ಮ ಹೊಲ್ದಾಗ ಹಿಂಗೆ ಬಿತ್ತೀರಿ ಅದು ಹತ್ತನ ಅಂದ್ರೆ ನಿಮಗೆ ಗ್ಯಾರಂಟಿ. ನಿಮ್ಮ ಹೊಲದ ಮೇಲೆ ನೀವು ವಿಶ್ವಾಸ ಇಡ್ರಿ, ನಿಮ್ಮ ಬೆಳೆ ಮೇಲೆ ನೀವು ವಿಶ್ವಾಸ ಇಡ್ರಿ, ನಿಮ್ಮನ್ನು ವಿಶ್ವಾಸ ಇಟ್ರಿ ಬೆಳೆ ಗ್ಯಾರಂಟಿ ನಿಮ್ಮ ಕೈ ಹಿಡಿದೆ.
ಇದು ಕಟಾವು ಹೆಂಗ್ ಮಾಡ್ತಾರೆ?
ನಮ್ಮಲ್ಲಿ ನೋಡ್ರಿ ಎಲ್ಲ ಕಟವೆಲ್ಲ ತಂತ್ರಜ್ಞಾನ ಮಾಡ್ತೀವಿ. ಕಟಿಂಗ್ ಮಿಷನ್ ಬಂದವು, ಎಕರೆಗಿಂತ ಎಷ್ಟು ಅಂತ ಇರ್ತೈತಿ. ಕಟಿಂಗ್ ಮಿಷನ್ ಕಟಿಂಗೇ ಎಲ್ಲ ಇದೆ. ಲೇಬರ್ ಎಲ್ಲ ತೆಗೆದು ಬಿಟ್ರೆ ಯಾರ್ಯಾರು ದನ ಇರ್ತಾರೆ, ಒಬ್ಬೊಬ್ರು ಏನು ಮಾಡ್ತಾರೆ. ನಾನು ಒಂದು ನನ್ನೊಂದು ಅನುಭವ, ನಾನು ಸಿಂಗಲ್ ಮ್ಯಾನ್, ನಮ್ಗೆ ಯಾರು ಸಹಾಯ ಮಾಡೋರಿಲ್ಲ, ನಾವೆಲ್ಲ ಒಬ್ಬರಂಟ್ರಿ. ಅದು ಏನು ಮಾಡ್ತೀವಿ, ಎಲ್ಲ ತೆನಿನೂ ನಂದೊಂದು ಇಲ್ಲ ಕರೆಂಟಿ ಮನೆ ಇದೆ. ಇಲ್ಲೆಲ್ಲ ನನ್ನ ನನ್ನ ತೋಟದ ಬಯಲ್ಸೀಮೆ ಇರ್ಬೋದು, ತೋಟ ಇರ್ಬೋದು, ತೆನಿ ತಂದು ಇಲ್ಲಿ ಹಾಕ್ಕೊಂಬಿಡ್ತೀನಿ, ಹಳೆ ಚೀಲ ಹಾಕ್ಯಂತೀನಿ. ನಂದೆಲ್ಲ ಮುಗಿದ್ಮೇಲೆ ಎಲ್ಲ ಹಿಂಗಾರಿ ಮತ್ತೊಮ್ಮೆ ಇದಕ್ಕೆ ಅವಳ ಹಾಕೋದು ಮತ್ತು ಗೋವಿನ ಜೋಳ ಹಾಕೋದಿರ್ಲಿ, ಇದನ್ನು ನೆಕ್ಸ್ಟ್ ಮಾಡ್ಕೊಂಡು ಎಲ್ಲ ಬೆಳೆಯಿಂದ ಮಳೆಗಾಲ ಹೋದ್ಮೇಲೆ ನಾನು ಆರಾಮ ರಾಶಿ ಮಾಡ್ತೀನಿ. ಯಾಕಂದ್ರೆ ನನ್ನ ಅನುಕೂಲ ಮಾಡ್ಕೊಂತೀನಿ, ಅವ್ರವ್ರ ಅವ್ರ ಅವ್ರವ್ರ ಅನುಕೂಲ. ನನ್ನ ತೇರಿ ಹಂಗೆ ಲೇಬರ್ ಒಂದು ಸಾವಿರ ಒಂದು ಐದು ಸಾವಿರ ಸಿಗೋಲಿ, ಯಾರು ಅದನ್ನೇ ಮಾಡ್ತಾರೆ, ದನ ಇದ್ದಾರೆ ಫ್ರೀಯಾಗಿ ಹಾಕ್ಸ್ಕೊಂಡು ಹೋಗ್ಬಿಡ್ತಾರೆ ಅವ್ರು. ಅವ್ರಿಗೆ ಅದು ಪುಚ್ಚ ಬೇಕಲ್ಲ, ಫ್ರೀ ಅವರೇ ಹಾಕ್ಸ್ಕೊಂಡು ಅವರೇ ಹೋಯ್ತಾರೆ ಪುಚ್ಚನ, ನನಗೆ ಕಾಲು ಕೊಟ್ಟು ಹೋಗ್ಬಿಡ್ತಾರೆ. ನನಗದು ಲಾಭನೇ ಐತೆ ಅದು. ನನಗೆ ಒಂದು ನಮ್ಮ ಒಬ್ಬ ರೈತರಿಗೆ ನಾನು ಒಂದು ಇದು ಕೊಟ್ಟಿನಂತೇಳಿ, ಹೊಟ್ಟು ಕೊಟ್ಟಿನಂತೇಳಿ. ಎರಡನೇದು ನನಗೆ ಆರಾಮ ಬಂದ್ಬಿಡ್ತಲ್ಲ ಲಾಸ್ಟ್ ಕೊನೆಗೆ ಬರ್ತಾ ಆರಾಮ್. ನಾನು ಯಾವಾಗಾರ ಬರ್ಬೋದು, ಯಾವಾಗ ಮಳೆಗಾಲ ಅಂದ್ರೆ ಏನು, ದೀಪಾವಳಿ ಆದ್ಮೇಲೆ ಒಂದು ಹದಿನೈದು ದಿವಸ ಆದ್ಮೇಲೆ ಎಲ್ಲ ಮಳೆಗಾಲ ಇರುತ್ತೆ. ಅಲ್ಲಿವರೆಗೆ ತೆನಿ ಸೇಫ್ಟಿ ಇಡ್ಬೇಕು. ಬುಡಕ್ಕೆಲ್ಲ ಏನೈತಿ ಹೊದಿಕೆ ಮಾಡ್ಕಿ, ಟೀಮೇಟ್ ಪೇಮೆಂಟ್ ಹಾಕಿರಿ, ಹಾಕ್ಯಂಡು ಅದನ್ನ ಹೈಟ್ನಾಗ ಇಟ್ಕೊಂಡು ನಿಮಗೆ ಮಳೆ ಬರ್ತಂದ್ರೆ ಒಂದು ಅದಕ್ಕೆ ಅದ್ರ ಮ್ಯಾಗ ಒಂದು ಹಳಿಚೀಲ ಹಾಕ್ರಿ, ಏನು ತೊಂದ್ರೆ ಇಲ್ಲ. ಈಗೇನ ತಂತ್ರಜ್ಞಾನ ಎಂತ ಬೇಕಂತ ಕವರ್ ಸಿಗ್ತಾವೆ, ಹಾಕ್ಯಾರಿ, ಹಂಗೆ ರಾಶಿ ಮಾಡಿ. ಇಲ್ಲ ನಿಮ್ದು ಐತಲ್ಲ ಇದು ಕಟಿಂಗ್ ಮಾಡಿದ್ರಪ್ಪ ಏನೈತಿ ಹದಿನೈದು ಎರಡು ಸಾವಿರ ತನಕ ಏನೈತಿ ಕಟಿಂಗ್ ಮಾಡಿಸಿ ನಿಮ್ಮ ರಾಶಿ ಮಾಡ್ಕೇರಿ. ನಿಮ್ಗೆ ಈ ತದ ಹಾಂ ಮಾರ್ಕೆಟ್ ಈ ಸದ್ಯ ಅಂಕರ್ ಭಾಳ ಹೇಳ್ತಾರೆ ರೈತರಿಗೆ. ಅದು ಒಂದು ಸುವರ್ಣ ಇಪ್ಪತ್ತೈದು ನೂರಿಂದ ಇಪ್ಪತ್ತೆಂಟು ನೂರು ತನಕ ರೇಟ್ ಐತೆ ಅಂತ. ಈಗ ಈ ಬೆಳೆ ನನ್ನ ಅಂದಾಜು ಈ ಸದ್ಯ ನಮ್ಮಲ್ಲಿ ಇಪ್ಪತ್ತು ಕ್ವಿಂಟಲ್ ಒಳಗೆ ಯಾರು ರೈತರು ರೈತರು ರೊಕ್ಕದ ಇಲ್ಲ ಈ ಸಲ. ಯಾರು ಇಪ್ಪತ್ತೈದು ಹಾಕ್ಯಾರ ಅಂದ್ರೆ ಏನ ಮಾಡಿ ನೀನು ಏನು ಸರಿ ಬಿತ್ತಿಲ್ಲ ಅಂತಾರೆ. ಎಲ್ಲ ಜಮೀನು ಹದಿನೈದು ಕ್ವಿಂಟಲ್, ಇಪ್ಪತ್ತು ಕ್ವಿಂಟಲ್, ಇಪ್ಪತ್ತೈದು ಕ್ವಿಂಟಲ್ ಬೆಳೆ ಅಂತ ಭೂಮಿ ಅದಾವ ನಮ್ಮಲ್ಲಿ. ಯಾರು ಮಾಡಿಲ್ಲ ಅಂದ್ರೆ
ಮೇಲಲ್ಲ ಹೊರತುಪಡಿಸಿ
ನೀರಾವರಿ ಅಲ್ಲಲ್ಲ, ಯಾವ ನೀರಾವರಿ ಅಂತ ಹೇಳಕ್ ಯಾರಿಗೆ ಸಂಬಂಧ ಇಲ್ಲ. ಅವರ ಬೆಳೆ ಕಡಿಮೆ ಬರ್ತಾವೆ ನೀರಾವರಿ. ಯಾಕಂದ್ರೆ ಅವರೆಲ್ಲ ನೀರು ಹಾಸಿ ಗೊಬ್ಬರ ಹಾಕಿ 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 ಅವರ ಕಡಿಮೆ ಅದಾವ. ಬಯಲು ಸೀಮೆನ ಜಾಸ್ತಿ ಬೆಳಿತಾವೆ ಈ ಸಲ. ಯಾಕಂದ್ರೆ ಅವು ನೀರಾವರಿಗಿಂತ ಜಾಸ್ತಿ ಸ್ಟ್ರಾಂಗ್ ಇರ್ತಾವೆ, ಅದು ಬಿಸಿಲು ತಿಂದಿರ್ತಾವೆ ಬ್ಯಾಸಿಗ್ಯಾಗ ಒಳ್ಳೆ ಎಲ್ಲ ಕೃಷಿ ಇರ್ತೈತಿ. ನಮ್ಮ ನೀರು ಹಾಸಿದ ಭೂಮಿ ಅದಕ್ಕಿಂತ ಇಳುವರಿ ಕಡಿಮೆ ಬರ್ತದೆ. ನಮ್ಮ ತಲೆ ತೆಗ್ಗರ್ ನೀರಾವರಿ ಅಲ್ಲ ಅಲ್ಲಿ ಈ ವರ್ಷ ಬಯಲು ಸೀಮೆನ ನಮ್ಗಿಂತ ಜಾಸ್ತಿ ಹೋಗ್ತಾರೆ. ಅವ್ರು ಮುಟ್ಟಿದ್ರೆ ನಾವು ದೊಡ್ಡ ಸಾಹಸ ಅನ್ಬೇಕು. ಅದು ಬು- ನಾವು ವರ್ಷಕ್ಕೆ ಎರಡು ಮೂರು ಬೆಳೆ ಮಾಡ್ತೀವಿ, ಅವ್ರು ಒಂದೇ ಬೆಳೆ ಮಾಡ್ತಾರೆ. ಅವ್ರು ನಮ್ಗಿಂತ ಜಾಸ್ತಿ ಬೆಳಿತಾರೆ ಇಲ್ಲ ಹಂಗೆ. ಆಮೇಲೆ ಎರಿ ಜಾಸ್ತಿ ಬೆಳೆದಾವ ಅಂತಾರೆ ಎಲ್ಲರೂ. ಯಾಕೆ ಎರಿ ಜಾಸ್ತಿ ಬೆಳೆದಾವ ಅಂದ್ರೆ ಹೋದ ಸಲ ನಮ್ಮಲ್ಲಿ ಹಿಂಗಾರಿ ಮಳೆ ಆಗಲಿಲ್ಲ. ಹಂಗಾಗಿ ಏನೈತಿ, ಒಂದು ವರ್ಷದ್ದು ಏನೈತಿ ಅದು ಅದು ಸಾಗುವಳಿ ಮಾಡಿದ್ದು ಯಾ- ಅದು ಫ್ರೀ ಆಗಿಬಿಡುತ್ತೆ. ಈ ವರ್ಷ ಮತ್ತೆ ಕಂಟಿನ್ಯೂಷನ್ ಮಾಡಿದ್ವಿ ಎಲ್ಲ. ಎರಡು ವರ್ಷದ್ದು ಪಡ ಬಿದ್ದ ಹೊಲ ಆ, ಕಡ ಕೊಟ್ಟು ಹೋತು ಅಂತ ನಮ್ಮಲ್ಲಿ ರೈತರು ಹೇಳ್ತಾರೆ, ಇವ್ ಹಿರಿಯರು ಹೇಳ್ತಾರೆ. ಪಡ ಬಿದ್ದ ಹೊಲ ಕಡ ಕೊಟ್ಟ, ಕಡ ಅಂದ್ರೆ ಮತ್ತೊಮ್ಮೆ ನಿನಗೆ ಅದು ಫಲ ಕೊಡುತ್ತೆ ಅಂತೇಳಿ. ಹೋದ ವರ್ಷದ್ದು ಏನೈತಿ ಅದು ಈ ವರ್ಷದ್ದು ಎರಡು ಬರ್ಲಿ ಅಂತೇಳಿ ಮಸಾರಿ ಭಾಗಕ್ಕಿಂತ ಎರಿ ಭಾಗ ಯಾರ್ಯಾರು ಮೆಕ್ಕೆ ಹಾಕ್ಯಾರ ರೈತರು ಮಾಡಿದ್ದಲ್ಲ ಅದು. ನಮಗೆ ಹೋದ ಸಲ ಸೃಷ್ಟಿ ನಮಗೆ ಅನ್ಯಾಯ, ಮಳೆ ಆಗ್ಲಾರ್ದಕ್ಕೆ ನಮಗೆ ಅನ್ಯಾಯ ಮಾಡಿತ್ತು ರೈತರಿಗೆ.
ಈಗ ಡಬಲ್ ಕೊಟ್ಟು
ಈ ಸಲ ಅದು ರೈ ಯಾವ ಸೃಷ್ಟಿ ದೇವ್ರ ಏನು ಹೇಳ್ಯಾನ, ನಿಮ್ಗೆ ಎರಡು ವರ್ಷದ ಬೆಳೆ ಕೊಟ್ಟಿ ನೋಡು ಅಂತೇಳಿ. ಒಳ್ಳೆ ಬೆಳೆ ಅದಾವ, ಎರಡು ಬೆಳೆ ಅದ ಕಡ ಕೊಟ್ಟು ಹೋತ ಅನ್ನೋದಕ್ಕೆ ಈ ಸಲ ನಮ್ಮಲ್ಲಿ ಎರಿ ಮತ್ತು ಮಸಾರಿ ಒಳ್ಳೆ ರೀತಿ ಬೆಳೆ ಬೆಳತಿ. ಹಿಂಗ ಉತ್ಸಾಹದಿಂದ ಎಲ್ಲ ದ- ಯುವಕರು ದುಷ್ಟದಿಂದ ದೂರಿರಿ. ಈಗೇನು ಭಾಗವಹಿಸಿರಿ, ನಿಮ್ಮ ಕೈಲಿ ಏನಾಗುತ್ತೆ ಸಾಧ್ಯ ಆದಷ್ಟು ಕೃಷಿಯಲ್ಲಿ ನೀವು ತೊಡಗ್ರಿ. ನಿಮ್ಮ ಕೈಲಿ ಆಗಂಥದ್ದು ಕೆಲಸ ಮಾಡಿ, ಲೇಬರ್ ಹೆಚ್ಚು ಮಾಡೋದು ಬೇಡ. ಅದೇ ದುಡ್ಡು ನೀವು ಏನಾರ ನೀವು ನೀವು ಖರ್ಚು ಮಾಡಿರಿ. ದಯವಿಟ್ಟು ನೀವು ಆ ಕೃಷಿಯಲ್ಲಿ ನೀವು ತೊಡ್ಕೊಳ್ರಿ.
ನೀವು ಕೈ ಮುಟ್ಟ ಮಾಡಿ.
ಕೈ ಮುಟ್ಟೆ ಏನು ಸಾಧ್ಯ ಐತಿ ಅದನ್ನು ಮಾಡಿ, ಮಾಡೋಕ್ಕಾಗಲಾರ್ದು ಮಾಡಬೇಡ್ರಿ. ನೀವು ಒಳ್ಳೆ ಇದ್ರಾಗ ಹುದ್ದೆದಾಗ ಇರ್ಬೋದು, ಬಟ್ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡಿರಿ. ನೀರು ಹಸೋದಾದ್ರೆ ನೀರು ಹಸೋದು ಮಾಡಿರಿ, ಏನಾಯ್ತು ಇಲ್ಲ ಮೇಲೆ ಮೇಲೆ ಕಸಗಳದ ಅದನ್ನು ಮಾಡಿರಿ. ಸುಮ್ಮನೆ ಶೋಕಿ ಮಾಡ್ಬಿಡ್ರಿ, ಆ ಖರ್ಚು ನೀವು ಬಳಕೆ ಮಾಡಿರಿ. ಸುಮ್ಮನೆ ಖಾಲಿ ವೇಸ್ಟ್ ಮಾಡಿದ್ರೆ ಇದು ಖರ್ಚು ಜಾಸ್ತಿ ಆಯ್ತು. ಬರೇ ಆ, ಬ- ಬ- ಒಂದು ಹೊಲಕ್ಕೆ ಮೂರು ಸಲ ಬರೀ ಬೈಕ್ ಮೇಲೆ ಅಡ್ಡಾಡಿದ್ರೆ ನಿಮ್ಗೆ ಒಂದು ನೂರು ರೂಪಾಯಿ ಖರ್ಚಾಗುತ್ತೆ. ನೂರು ರೂಪಾಯಿ ಕೆಲಸ ನಿಮ್ಮ ಕೃಷಿಯಲ್ಲಿ ತೊಡಗ್ರಿ, ಅದು ನಿಮ್ಮ ಲಾಭ ಆಗುತ್ತೆ.